ವ್ಯಾಪಾರ ನಿಮ್ದು, ಪ್ರಚಾರ ನಮ್ದು. ನಮ್ಮ ನವಭಾರತ್ ಡಿಜಿಟಲ್ ಮೀಡಿಯಾದಲ್ಲಿ ನಿಮ್ಮ ಯಾವುದೇ ಜಾಹೀರಾತು ನೀಡಲು ಸಂಪರ್ಕಿಸಿ 7676600755.
ಮುಖ್ಯ ನಿರ್ವಹಣಾಧಿಕಾರಿಗಳು ಕೋಲಾರ ಮೇಡಮ್, CEO madam ಅವರು ಅವರ ಅಧ್ಯಕ್ಷತೆಯಲ್ಲಿ ನಡೆದಂಥ ಸಭೆ ಸರ್. ಎಲ್ಲ ಡಿಪಾರ್ಟ್ಮೆಂಟ್ಸ್ ಅವರು ಬಂದಿದ್ದರು. ಸೆರಿಕಲ್ಚರ್ ಇರ್ಬೋದು, ಹಾರ್ಟಿಕಲ್ಚರ್ ಅವರು ಇರ್ಬೋದು, ಬೆಸ್ಕಾಂ ಇಲಾಖೆ ಇರ್ಬೋದು, ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವರು ಇರ್ಬೋದು, ಎಲ್ಲ ಇಲಾಖೆಯವರು ಬಂದಿದ್ದರು ಸರ್. ಗೌರ್ಮೆಂಟ್ ಸ್ಕೀಮ್ಸ್ ಏನೇನಿದೆ ಎಲ್ಲ ಹೇಳಿದ್ರು. ತದನಂತರ ಜನರ ಕುಂದುಕೊರತೆಗಳೇನಿದೆ ಅರ್ಜಿಗಳನ್ನು ಮೇಡಮ್ ಸ್ವೀಕರಿಸಿದ್ದಾರೆ. ಇಲ್ಲಿ ಏನೇನು ನೆಸಿಟಿ ಇದೆ, ನಮ್ಮ ಪಂಚಾಯತಿಯಲ್ಲಿ ಏನೇನು ಬೇಕಿದೆ ಅವೆಲ್ಲ ಹೇಳಿದ್ವಿ. ಒಂದು 5 ಜನ ವಯೋನಿವೃತ್ತಿ ಹೊಂದಿದ್ದಾರೆ ಸ್ವೀಪರ್ಸ್ ನಮ್ಮಲ್ಲಿದ್ದವರು. ಅದನ್ನು ನಾವು ತೊಗೊಳೋದಕ್ಕೆ ಯಾವ ಥರ ಪ್ರಾವಿಷನ್ ಇದೆ ಏನು ಅಂತ ನಾವು ಕೇಳಿದ್ವಿ. ಆಮೇಲೆ ನಮ್ಮಲ್ಲಿ ಒಂದು RO plant ನಿಂತೋಗಿ ಸುಮಾರು 4ರಿಂದ 5 ತಿಂಗಳಾಗ್ತಾ ಇದೆ. ವಿಜೇಂದ್ರ ಸ್ವಾಮಿ ದೇವಸ್ಥಾನ ಹತ್ರ ಇರೋದು. ಅವರು ಟೆಂಡರ್ ತೊಗೊಂಡಿರೋರ್ಗೆ ಯಾವಾಗ ಫೋನ್ ಮಾಡಿದ್ರು ಸಹ ಕರೆಕ್ಟಾಗಿ ರೆಸ್ಪಾನ್ಸ್ ಇಲ್ಲ. ಅದನ್ನು ಮೇಡಮ್ ಗಮನಕ್ಕೆ ತಂದಿದ್ದೀವಿ. ಮೇಡಮ್ನ ಆಪ್ತ MLA madam ಅವ್ರ ಆಪ್ತ ಸಹಾಯಕರ ಕಡೆಯಿಂದನೂ ಫೋನ್ ಮಾಡಿಸಿದ್ವಿ. ಬರ್ತೀವಿ ಬರ್ತೀವಿ ಅಂತಾರೆ, ಅವ್ರು ಸ್ಪಂದಿಸ್ತಾ ಇಲ್ಲ. ಸೊ ಅದಕ್ಕೆ ಮೇಡಮ್ನವ್ರಿಗೂ ಒಂದು ಮಾತು ಹೇಳಿದ್ದೀವಿ. AEE Seshadri sir ಕಾಲ್ ಮಾಡಿದ್ರೆ ಅವ್ರು ಕಾಲೇ ರಿಸೀವ್ ಮಾಡೋದಿಲ್ಲ. ಸುಮಾರು ಸತಿ 100 ಸತಿ ಕಾಲ್ ಮಾಡಿದ್ರು ಅವ್ರು ರಿಸೀವೇ ಮಾಡೋದಿಲ್ಲ. ಅದರಿಂದ ಮೇಡಮ್ ಅವ್ರ ಗಮನಕ್ಕೆ ತಂದಿದ್ದೀವಿ. ಅದೊಂದು ಭಾಳ ಇಂಪಾರ್ಟೆಂಟ್ ಇತ್ತು. ಆಮೇಲೆ ಒಂದು ರಾಜಕಾಲುವೆ ಒಂದು ಸರ್ವೆ ಇತ್ತು 4ನೇ ಬ್ಲಾಕಲ್ಲಿ, ಅದನ್ನು ಹೇಳಿದ್ದೀವಿ ಮೇಡಮ್ ಅವ್ರಿಗೆ ತಂದಿದ್ದೀವಿ. ಯಾಕೆಂದರೆ ಇವಾಗ ಹಾಕೋದಕ್ಕೆ ಅದು ಇನ್ನೂ ಪಾಣಿ ನಮ್ಮ ಪಂಚಾಯತಿ ಅವ್ರಿಗೆ ಹೆಸರಿಗೆ ಇನ್ನೂ ಆಗಿಲ್ಲ. ಅಲ್ಲಿ ಹಾಕಿ ಅಂತ ರೆವಿನ್ಯೂ ಅವ್ರು ಗುರುತಿಸ್ಕೊಟ್ಟಿದ್ದಾರೆ, ಅಲ್ಲಿ ಕಸ ಹಾಕ್ತಾ ಇದ್ವಿ. ಇನ್ನೊಂದು ಕಸ ವಿಲೇವಾರಿ ಘಟಕ ಕಟ್ಟಿದ್ರು, ಅದು ನೈಸ್ ರೋಡ್ಗೆ ಹೋಯ್ತು. ಸೊ ಇವಾಗ ಬೇರೆ ಜಾಗದಲ್ಲಿ ಹಾಕ್ತಾ ಇರೋದಕ್ಕೆ ಅದನ್ನ ಪಾಣಿ ಬೇಕು ಅಂತ ಹೇಳಿದೀವಿ. ಅದು ತಹಸೀಲ್ದಾರ್ ಹಂತದಿಂದ DC ಸಾಹೇಬರ ಹಂತದಲ್ಲಿ ಇದೆ ಇವಾಗ, ಅದು ಆಗತ್ತೆ ಅಂತ ಹೇಳಿದ್ರು ಸರ್. ಅದು ಸ್ವಲ್ಪ ಕೆಲವೊಂದು ಒತ್ತುವರಿ ಆಗಿದೆ ಅಂತ ಹೇಳಿದ್ರು. ಆಮೇಲೆ ಕ್ರೈಸ್ತ ಸ್ಮಶಾನದ್ದು ಅವರು ತಡೆಗೋಡೆ ಕಟ್ಟಿದ್ದಾರೆ, ಅದನ್ನ ತೆರವು ಮಾಡಬೇಕು ಅಂತ ಹೇಳಿದ್ರು. ಅದನ್ನು ಹೇಳಿದ್ದಾರೆ, ತಹಸೀಲ್ದಾರ್ ಅವ್ರಿಗೆ ಹೇಳಿದ್ದಾರೆ. ಆಮೇಲೆ ಅವ್ರಿಗೂ 1 ಎಕರೆ ಜಮೀನು ಅದು ಸ್ಯಾಂಕ್ಷನ್ ಆಗಿದೆ. 2017ರಲ್ಲಿ ಕ್ರೈಸ್ತ ಜನಾಂಗದವ್ರಿಗೆ ಸ್ಯಾಂಕ್ಷನ್ ಆಗಿದೆ. ಬಟ್ ಅದು ಎಲ್ಲಿದೆ ಜಮೀನು ಅಂತ ಯಾರಿಗೂ ಗೊತ್ತಿಲ್ಲ. ಅದನ್ನ ಗುರುತಿಸ್ಕೊಡಿ ಅಂತಾನು ಹೇಳಿದ್ದಾರೆ ಸರ್.
ಈ ಪಂಚಾಯತಿ ಕಟ್ಟಡದ ವಿವಾದ ಒಂದು ಇದೆಯಲ್ಲ ಸರ್?
ಸರ್, ಅದೇ ಪಂಚಾಯತಿ ಕಟ್ಟಡದ ವಿವಾದ ಏನು ಅಂದರೆ ಅದು ವಾಟರ್ ಬೋರ್ಡ್ ಜಾಗ ಸೇರುತ್ತೆ ಅಂತ ಅವ್ರು ಹೇಳ್ತಿರೋದು ಸರ್. ಈ ವಾಟರ್ ಬೋರ್ಡ್ಗೆ ಸೇರಲಿ ಇಲ್ಲ ರೆವಿನ್ಯೂ ಲ್ಯಾಂಡ್ಗೆ ಸೇರಿರಲಿ, ಸರ್ಕಾರಿ ಇವಾಗ ನಾವು ಪಂಚಾಯತಿ ಆಫೀಸ್ ಕಟ್ಟಬೇಕು ಅಂತ ಹೇಳ್ತಾ ಇರೋದನ್ನು ಅದು ಒಂದು ಸರ್ಕಾರಿ ಕಚೇರಿನೇ. ಇವಾಗ ವಾಟರ್ ಬೋರ್ಡ್ದೇ ಇರ್ಬೋದು ಅದು, ಬಟ್ ನಾವು ಕಟ್ತಾ ಇರೋದು ಸರ್ಕಾರದ ಕಚೇರಿಗೋಸ್ಕರನೇ ಕಟ್ತಾ ಇರೋದು, ನಮ್ಮ ಸ್ವಂತದ್ದೇನಲ್ವಲ್ಲ ಅದು. ಪಬ್ಲಿಕ್ ಸರ್ವೆಂಟಾಗಿ ನಾವು ಬಂದಿದ್ದೀವಿ, ಅವ್ರಿಗೆ ಸರ್ವಿಸ್ ಮಾಡೋದಕ್ಕೆ ಬಂದಿದ್ದೀವಿ, ಅದಕ್ಕೋಸ್ಕರನೇ ನಾವು ಕೇಳಿದ್ದೀವಿ ಅಲ್ಲಾದರೆ ಸೂಕ್ತವಾಗಿರುತ್ತೆ ಅಂತ. ಎಲ್ಲ ಆಫೀಸಸ್ಸು ಕಟ್ಬೋದು ಸರ್. ಅಲ್ಲಿ ವಾಟರ್ ಡಿಪಾರ್ಟ್ಮೆಂಟ್ದು ಏನು ಜಾಗ ಇದೆ, ಎಲ್ಲ ಆಫೀಸಸ್ಸು ಒಂದೇ ಹತ್ರ ಕಟ್ಬಿಟ್ರೆ ಜನರಿಗೂ ಈಸಿ ಇರುತ್ತೆ ಬರೋದಕ್ಕೆ. ಯಾವ ಆಫೀಸಲ್ಲಿ ಬೇಕಂದ್ರೂ ಇಮಿಡಿಯೇಟಾಗಿ ಅಲ್ಲೇ ಬಂದು ಎಲ್ಲ ಆಫೀಸಸ್, ಇವಾಗ ನಾಡ್ ಕಚೇರಿನೂ ಇಲ್ಲ, ಪ್ರೈವೇಟ್ ಬಿಲ್ಡಿಂಗಲ್ಲಿ ನಡೆಸ್ತಾ ಇದ್ದಾರೆ, ಅವರು ಸಹ ಅಲ್ಲೇ ಕಟ್ಬೋದು.
ಅದು ಪಾಣಿಯೆಲ್ಲ ಬರ್ತದೆ, bethamangala ಗ್ರಾಮ ಠಾಣದೇ ಜಾಗ ಅಂತಾನೂ ಬರ್ತಾ ಇದೆ. ಸರ್ವೆ ನಂಬರ್ 531 ಬರ್ತಾ ಇದೆ. ಅದು ಇಚ್ಛೆ ಪಡ್ತೀನಿ ಸರ್. ಯಾಕೆ ಅಂದರೆ ಇವಾಗ ಫಾರ್ ಎಕ್ಸಾಂಪಲ್ ಬರ್ತಾರೆ, ಇವಾಗ ಒಂದು ಓಲ್ಡ್ ಏಜ್ ಪೆನ್ಷನ್ದೇ ಮಾಡಿಸ್ಬೇಕು ಅಂತ ಬರ್ತಾರೆ ಅಂತ ಇಟ್ಕೊಳ್ಳಿ. ಒಂದು ಆಫೀಸ್ ಒಂದು ಹತ್ರ, ಇನ್ನೊಂದು ಆಫೀಸ್ ಇನ್ನೊಂದು ಹತ್ರ ಅಂದರೆ ಈ ಆಫೀಸಲ್ಲೂ ಕೆಲಸ ಇರುತ್ತೆ, ಬೇರೆ ಆಫೀಸಲ್ಲೂ ಕೆಲಸ ಇರುತ್ತೆ. ಹೋಗಿ ಅಲ್ಲಿ PDO ಅವ್ರ ಹತ್ರ ಹೋಗಿ ಸೈನ್ ಹಾಕ್ಸ್ಕೊಂಡ್ ಬನ್ನಿ ಅಂತಾರೆ, ಇಲ್ಲ ದುಡಿ ಕರ್ಸ್ಕೊಂಡು ಬನ್ನಿ ಅಂತಾರೆ. ಪ್ರತಿಯೊಂದಕ್ಕೂ ಎಲ್ಲ ಆಫೀಸುಗಳು ಒಂದೇ ಹತ್ರ ಇದ್ದರೆ ಈಸಿಯಾಗೇ ಸಿಗತ್ತೆ ಸರ್ ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ.
ರೂಪಾಯಿಂದ ಪ್ರಾರಂಭ ಆಗುವಂಥದ್ದು. ಆ ಮಗು ಕೊನೆವರೆಗೂ ಓದುವಂತಹ ಹೈಯರ್ ಎಜುಕೇಶನ್ ವರೆಗೂ ಸ್ಕಾಲರ್ಶಿಪ್ಸ್ ಇರುತ್ತೆ. ಮತ್ತೆ ಪ್ರೈಸ್ ಮನಿ 10th ಅಲ್ಲಿ ಫಸ್ಟ್ ಕ್ಲಾಸ್ ಅಲ್ಲಿ 70% ಎಬೋ ಪಾಸ್ ಆದಂತ ಮಗುಗೆ 15,000 ರೂಪಾಯಿ, ಸೆಕೆಂಡ್ PU ನಲ್ಲಿ 20,000 ರುಪೀಸ್, ಡಿಗ್ರಿನಲ್ಲಿ 25,000 ರುಪೀಸ್, ಈ ತರ ಪ್ರೈಸ್ ಮನಿ ಇರುತ್ತೆ. ಎಲ್ಲದಕ್ಕೂ ಸಹ ಆನ್ಲೈನ್ ಅಪ್ಲಿಕೇಶನ್ ಆಗಿರೋದ್ರಿಂದ ಅವರು ವ್ಯಾಲಿಡ್ ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ಸ್ ಮತ್ತೆ ಅವರ ಆಧಾರ್ ನಂಬರು, ಬ್ಯಾಂಕ್ ಪಾಸ್, ಇದನ್ನ ಪಾಸ್ಬುಕ್ ಜೆರಾಕ್ಸ್ ಇದರ ಸಮೇತವಾಗಿ ಆನ್ಲೈನ್ ಅಲ್ಲಿ ಅಪ್ಲೈ ಮಾಡಬೇಕಾಗತ್ತೆ. ಹಾಗೂ ಕಾನೂನು ಪದವೀಧರರಿಗೆ ಪ್ರೋತ್ಸಾಹ ನೀಡಲು ಅವರಿಗೆ ಪ್ರತಿ ತಿಂಗಳಿಗೆ 10,000 ರೂಪಾಯಿ ಅಂತೆ 2 ವರ್ಷಕ್ಕೆ 2,40,000 ರೂಪಾಯಿನ ಪ್ರೋತ್ಸಾಹ ಧನವನ್ನಾಗಿ ನೀಡಲಾಗುತ್ತದೆ. ಹಾಗೂ ಪರೀಕ್ಷಾ ಪೂರ್ವ ಸಿದ್ಧತೆಗೆ IAS, KAS, computer, ಯಾವುದೇ ಒಂದು clerical post, C group, D group, ಯಾವುದಕ್ಕಾದ್ರೂ competitive ಎಕ್ಸಾಮ್ಸ್ಗೆ ತಯಾರಿ ಕೊಡಲಿಕ್ಕೆ ನಮ್ಮ ಒಂದು ಇಲಾಖೆ ವತಿಯಿಂದ ಅದನ್ನು ಸಹ ಫ್ರೀಯಾಗಿ ಕೊಡ್ತಾರೆ. 3 months, 6 months, 9 months ಅಂತ. ಅದಕ್ಕೂ ಸಹ ಅಪ್ಲೈ ಮಾಡಬೇಕಾದ್ರೆ ಇನ್ಕಮು 5 ಲ್ಯಾಕ್ಸ್ ಒಳಗಡೆ ಇರಬೇಕು, ಕ್ಯಾಸ್ಟ್ ಇನ್ಕಮು ವ್ಯಾಲಿಡ್ ಇರಬೇಕು. ಮತ್ತೆ ಅಂತರ್ಜಾತಿ ವಿವಾಹ ಆದಂತಹ ದಂಪತಿಗಳಿಗೆ ಸಹ ಈ ಒಂದು ಪ್ರೋತ್ಸಾಹ ಧನವನ್ನು ಅವರು ಶೈಕ್ಷಣಿಕ ಮತ್ತು ಸಾಮಾಜಿಕ ಭದ್ರತೆಗಾಗಿ ಕೊಡ್ತಾ ಇದ್ದಾರೆ. ಹಾಗೂ SC ಹೆಣ್ಮಗು ಆದ್ರೆ 3 ಲ್ಯಾಕ್ಸ್, SC ಗಂಡು ಮಗು ಆದ್ರೆ 2.5 ಲ್ಯಾಕ್ ಕೊಡ್ತಾರೆ. SC ನಲ್ಲಿ ಒಳಪಂಗಡದಲ್ಲಿ ಮದುವೆ ಆದರೂ ಸಹ ಅವರ ಒಂದು ಸಾಮಾಜಿಕ ಭದ್ರತೆಗಾಗಿ 2.5 ಲಕ್ಷ ಒಂದು ಪ್ರೋತ್ಸಾಹ ಧನವನ್ನ ಕೊಡ್ತಾ ಇದ್ದಾರೆ. ಹಾಗೂ ಕಾಲೋನೀಸ್ ಅಭಿವೃದ್ಧಿಗಾಗಿ ಈ CC ರಸ್ತೆ, ಚರಂಡಿ ವ್ಯವಸ್ಥೆ, ಹೈಮಾಸ್ಟ್ ಲೈಟಿಂಗು, ಹಾಗೆ ಮತ್ತು ವಾಟರ್ RO system ಇಂಥದನ್ನು ಸಹ ಇಲಾಖೆ ವತಿಯಿಂದ ಆ ಗ್ರಾಮ ಪಂಚಾಯಿತಿಗಳ ಮೂಲಕ ಏನಾದರೂ ರಿಕ್ವಸಿಷನ್ ಕೊಟ್ಟಾಗ ಅದನ್ನು.
6 ತಿಂಗಳಿಂದ 3 ವರ್ಷದ ಮಕ್ಕಳಿಗೆ ಟೇಕ್ ಹೋಮ್ ರೇಷನ್ ಕೊಡ್ತೀವಿ. ಅಂದ್ರೆ ಮನೆಗೆ ಕೊಡ್ತೀವಿ, ಒಂದು ಪುಷ್ಟಿ ಪ್ಯಾಕೆಟ್ ಕೊಡ್ತೀವಿ. ಪುಷ್ಟಿ ಪ್ಯಾಕೆಟ್ ಅಲ್ಲಿ 2.5 ಕೆಜಿ ಫುಡ್ ಇರುತ್ತೆ. ಅದರಲ್ಲೆಲ್ಲ ಮಲ್ಟಿ ರೈಸ್ ಎಲ್ಲ ಮಿಕ್ಸ್ ಮಾಡಿ ಪೌಡರ್ ಮಾಡಿರ್ತೀವಿ. ಅದು 2.5 ಕೆಜಿ ಇರುತ್ತೆ. ಮತ್ತೆ ಮಿಲ್ಕ್ ಪೌಡರ್ ಕೊಡ್ತೀವಿ. ಮಿಲ್ಕ್ ಪೌಡರ್ 300 ಗ್ರಾಮ್ಸ್ ಇರುತ್ತೆ ಪರ್ ಮಂತ್ಗೆ ನಾನು ಹೇಳ್ತಾ ಇದ್ದೀನಿ. ಮತ್ತೆ ಬೆಲ್ಲ 375 ಗ್ರಾಮ್ ಕೊಡ್ತೀವಿ, ಸಕ್ಕರೆ 200 ಗ್ರಾಮ್ ಕೊಡ್ತೀವಿ. ಇದು 6 ತಿಂಗಳಿಂದ 3 ವರ್ಷದ ಮಕ್ಕಳಿಗೆ ಟೇಕ್ ಹೋಮ್ ರೇಷನ್. ಮತ್ತೆ 3 ವರ್ಷದಿಂದ 6 ವರ್ಷದ ಮಕ್ಕಳಿಗೆ ಅಂಗನವಾಡಿಯಲ್ಲಿ ಪಾಠದ ಜೊತೆಗೆ ಊಟ ಸಹ ಕೊಡ್ತೀವಿ. ಗರ್ಭಿಣಿ ಬಾಣಂತಿ ಸಹ ಅಂಗನವಾಡಿಯಲ್ಲೇ ಬಂದು ಊಟ ಮಾಡಬೇಕಾಗತ್ತೆ. ಗರ್ಭಿಣಿ ಬಾಣಂತಿಗೆ ವಾರದಲ್ಲಿ 5 ದಿನ ಸಹ ಮೊಟ್ಟೆ ಇರುತ್ತೆ. ಅದ್ರ ಜೊತೆಗೆ ಅನ್ನ, ಸಾಂಬಾರು, ಬೇಳೆಕಾಳು ಮತ್ತೆ ಪಲ್ಯ, ಕಡಲೆ ಬೀಜ ಚಿಕ್ಕಿದ್ದು ಊಟ ಇರುತ್ತೆ. ಮಕ್ಕಳಿಗೆ ವಾರದಲ್ಲಿ 2 ದಿನ ಮೊಟ್ಟೆ ಇರುತ್ತೆ. ಇದು ಅಂಗನವಾಡಿಯಲ್ಲಿ ಸಿಗ್ತಕ್ಕಂಥ ಸೌಲಭ್ಯ. ಮುಂದುವರೆದು ನಮ್ಮ ರಾಜ್ಯ ಸರ್ಕಾರ 2006ನೇ ಸಾಲಿನಲ್ಲಿ ಭಾಗ್ಯಲಕ್ಷ್ಮಿ ಅನ್ನೋದು ಒಂದು ಮಹತ್ವಾಕಾಂಕ್ಷಿ ಯೋಜನೆಯನ್ನ ಜಾರಿಗೆ ತಂದಿದೆ. ಈಗ ಅದನ್ನ ಸುಕನ್ಯಾ ಸಮೃದ್ಧಿ ಯೋಜನೆ ಅಂತ ನೇಮ ಬದಲಾವಣೆ ಮಾರ್ಪಾಡು ಮಾಡಿಕೊಂಡು ಈಗ ಪೋಸ್ಟ್ ಆಫೀಸ್ನೊಂದಿಗೆ ಎಲ್ಲ ಬಾಂಡ್ಸ್ ನ ವಿತರಣೆ ಮಾಡ್ತಾ ಇದ್ದೀವಿ. ಈ ಭಾಗ್ಯಲಕ್ಷ್ಮಿ ಯೋಜನೆಯಲ್ಲಿ 2 ಹೆಣ್ಣು ಮಕ್ಕಳಿಗೆ ಮಾತ್ರ ಸೌಲಭ್ಯ ಸಿಗ್ತದೆ. 18 ವರ್ಷ ಆದ್ಮೇಲೆ, ಮೆಚುರಿಟಿ ಆದ್ಮೇಲೆ 1,25,000, 30,000ವರೆಗೂ ಸಹ ಸೌಲಭ್ಯ ಸಿಗ್ತದೆ. ಮಗು SSLC ವರೆಗೂ ಕಡ್ಡಾಯವಾಗಿ ಓದ್ಬೇಕಾಗ್ತದೆ. ಮತ್ತೆ ಇಲ್ಲಿ 2 ಎಕರೆಗೆ ಮಾತ್ರ ಸೀಮಿತ ಆಗಿರ್ತದೆ.
ಮನೇನ ನಿಭಾಯಿಸೋದು ಎಷ್ಟು ಕಷ್ಟ, ಒಂದು ಸಂಸಾರ ನಡೆಸೋದು ಎಷ್ಟು ಕಷ್ಟ ಅಂತ ಮಹಿಳೆಯರಿಗೆ ನಿಮಗೆ ಚೆನ್ನಾಗಿ ಗೊತ್ತು. ನೀವು ತಡೆಯಕ್ಕೆ ಸಾಧ್ಯ. ನಮ್ಮ ಕೋವಿಡ್ ಟೈಮಲ್ಲಿ ಅತಿ ಹೆಚ್ಚಾಗಿ ಬಾಲ್ಯ ವಿವಾಹಗಳ ಆಗ್ತಿದೆ. ನಮ್ಮ ಸಮಾಜದ ಒಳಿತಿಗೆ, ನಮ್ಮ ಸಮಾಜ ಒಳ್ಳೆಯ ರೀತಿಯಲ್ಲಿ ಬೆಳೆಯಕ್ಕೆ ಇದು ಪೂರಕವಾದಂತ ಸುದ್ದಿ ಅಲ್ಲ, ಬಹಳ ಹಾನಿಕರ. ನಮ್ಮ ಮಕ್ಕಳಿಗೆ ಎಷ್ಟು ಜೀವನ ಹಾನಿಕರ, ಬರೀ ಹುಡುಗಿದಷ್ಟೇ ಅಲ್ಲ, ಆ ಹುಡುಗ.
ಗಡಿ, ಆ ಇನ್ನೊಂದು ಗಡಿ, ಬೇತಮಂಗಲ ಗಡಿ, ತಿಪ್ಪಾಪನಪಳ್ಳಿ ಏನಿದೆ ಆ ಗಡಿ ಬರ್ತದೆ. ಆ ಗಡಿಯಲ್ಲಿ ಎಷ್ಟು ಮೀಟರ್ ಇರ್ತದೆ, ಬಾರ್ಡರ್ ಎಷ್ಟು ಎಷ್ಟು ಇದಿರ್ತದೆ, ಡಿಸ್ಟೆನ್ಸ್ ಇರ್ತದೆ ದಾರಿ, ಆ ದಾರಿಯನ್ನು ಉಪಯೋಗಿಸ್ಕೋಬೋದಾ? ಎರಡು. ಮೂರನೇ, ರಾಜಕಾಲುವೆ ಅಂತ ಕಾಲುವೆ ಇಂಥ ಕಾಲುವೆ ಇರ್ತದೆ, ಅದನ್ನ ನಾವು ದಾರಿಯಾಗಿ ಯುಟಿಲೈಸ್ ಮಾಡ್ಬೋದಾ? ಅದು ನಮಗೆ ಎಕ್ಸ್ಪ್ಲನೇಷನ್ ಯಾರು ಕೊಡ್ತಾರೆ? ರೆವಿನ್ಯೂ ಡಿಪಾರ್ಟ್ಮೆಂಟ್ ಬಂದಾಗ. ಆಮೇಲೆ ಬೇತಮಂಗಲದಲ್ಲಿ ರಿಕ್ವಿಸಿಷನ್, ನಮಗೆ ಕಸ ಹಾಕಿ, ಅದೊಂದು ಒಂದು ನಿಮಿಷ, ಕಸ ಹಾಕೋದಕ್ಕೆ ಜಾಗ ಇಲ್ಲ, ಎಲ್ಲ ಅಲ್ಲೆಲ್ಲ ತೋರಿಸಿದ್ರು. ಅದು ಪಾಣಿ ಯಾವ ಸ್ಥಿತಿಯಲ್ಲಿದೆ, ನಮ್ಗೆ ಆಕ್ಯುಪೈ ಮಾಡೋದು dumping yard madam, dumping yard
ಮಾತಾಡಿ ಮಾತಾಡಿ.
ನಮಗೆ ಬಂದ್ಬಿಟ್ಟು ಒಂದು ಯಾರ್ಡ್ ಅಲಾಟ್ ಮಾಡಿದ್ದಾರೆ, ಒಂದು ಯಾರ್ಡ್ ಅಲಾಟ್ ಮಾಡಿದ್ದಾರೆ, ಸರ್ವೆ ಮಾಡಿ ಸ್ಕೆಚ್ ಮಾಡಿ ಆಮೇಲೆ ಇಷ್ಟು ಎಕರೆ ಅಂತ ಕೊಟ್ಟಿದ್ದಾರೆ. ಈ ಕಸ ಎತ್ಕೊಂಡೋಗಿ ಅಲ್ಲಿ ಹಾಕಿದ್ರೆ ಅದು ಕೊಡ್ತಾರೆ ಯೂಸ್ ಆಗುತ್ತೆ, ಇಲ್ಲಾಂದ್ರೆ ಅಲ್ಲಿ ಇಲ್ಲಿ ಕಸ ಹಾಕಿ ಭಾರಿ ಕಷ್ಟ ಇದೆ. ಅದೊಂದು ರೆವಿನ್ಯೂ ಡಿಪಾರ್ಟ್ಮೆಂಟ್ ಬಂದಿಲ್ಲ, ಯಾಕೆ ಬಂದಿಲ್ಲ ನಮ್ಗೆ ಗೊತ್ತಿಲ್ಲ. ಅದನ್ನ ಎಕ್ಸ್ಪ್ಲನೇಷನ್ ನಮ್ಗೆ ಬೇಕೇ ಬೇಕು, ಯಾಕಂದ್ರೆ ರೈತರು ಸ್ವಲ್ಪ ಜನ ಗೊತ್ತಿಲ್ಲ, ಅದು ದಾರಿ ಭಾರಿ ಕಷ್ಟ ಇದೆ. ಅದಕ್ಕೊಂದು ಸೆಕ್ಷನ್ ಇದೆ, ಆ ಸೆಕ್ಷನ್ ಬಗ್ಗೆ ಅವ್ರು ಎಕ್ಸ್ಪ್ಲೈನ್ ಮಾಡೋದು ಚೆನ್ನಾಗಿ. ನಮ್ದೇ ಅಲ್ಲ ಮೇಡಮ್, ಈ ಇದಕ್ಕೆ ಪಬ್ಲಿಕ್ ಮಾಡ್ಬೇಕಂದ್ರೆ ಇಷ್ಟು ದಿನ ಟೈಮ್ ಇರ್ತದೆ. ಇಲ್ಲಿ ಹೋದ್ರೆ ಅಲ್ಲಿ ಹೋಗು, ಅಲ್ಲಿ ಹೋದ್ರೆ ಇಲ್ಲಿ ಹೋಗು, ಇದೇ ಕೆಲಸ ಆಗಿದೆ. ಬಂಗಾರಪೇಟೆಯಿಂದ KGF, KGF ಇಲ್ಲಿ ಅದು ಸಿಕ್ಕಿಲ್ಲ, ಇದು ಸಿಕ್ಕಿಲ್ಲ ಅಂತಾರೆ. ದಯವಿಟ್ಟು ಇವ್ರು ಬಂದ್ಬಿಟ್ಟು ಇಲ್ಲಿ ಎಕ್ಸ್ಪ್ಲೇನ್ ಮಾಡೋದು ಚೆನ್ನಾಗಿರುತ್ತೆ. ಬಂದಿಲ್ಲ ಅವರು ಔಟ್.
ನಮ್ಮ ಹೆಸರು ಗಣೇಶ್ ಅಂತ, ಗ್ರಾಮ ಪಂಚಾಯತ್ ಮೆಂಬರು. ನಮ್ಮ ಶ್ರೀಮತಿ ಅವರು ಕೂಡ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿದ್ದರು ಈ ಇದಕ್ಕೆ ಮುಂಚೆ. ನಮ್ದು bethamangala ಟೌನು ತುಂಬಾ ದೊಡ್ಡದು, ಕಸ ವಿಲೇವಾರಿ ಮಾಡೋದು ಇಲ್ಲಿ ನಂಬರ್ 34ರಲ್ಲಿ ನಮ್ಗೆ 4 ಎಕರೆ ಮಂಜೂರು ಮಾಡಿ ಅದು ಕಸ ವಿಲೇವಾರಿಗೆ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಸರ್ವೆ ಮಾಡಿ ಟ್ರೆಂಚ್ ಮಾಡಿ ಶೆಡ್ ಎಲ್ಲ ಕಟ್ಟಿ ಎಲ್ಲ ಆಗಿತ್ತು. ಅದು ನೈಸ್ ರೋಡ್ಗೆ ಹೋಗ್ಬಿಟ್ಟು ಸುಮಾರು 2.5 ವರ್ಷಗಳಿಂದ ಜಿಲ್ಲಾಧಿಕಾರಿಗಳ ಕಚೇರಿಗೆ 22 ಸದಸ್ಯರು, PDO ಅವರು ಮತ್ತು ಎಲ್ಲರೂ ಹೋಗಿ ಜಿಲ್ಲಾಧಿಕಾರಿಗಳಿಗೂ ಕೊಟ್ಟಿದ್ದೀವಿ. ನಮ್ಗೆ ಕಸ ಹಾಕಕ್ಕೆ bethamangala ದೊಡ್ಡ ಟೌನು ಎಲ್ಲಂದ್ರಲ್ಲಿ ಹಾಕ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಅವ್ರಿಗೂ ಹೋಗಿದ್ವಿ. CO ಅವರು ಮುಖೇಶ್ ಸರ್ ಅವರು ಸಾಹೇಬ್ರಿದ್ರು, ಅವ್ರ ಹತ್ರ ರಿಕ್ವಿಸಿಷನ್ ಕೊಟ್ಟಿದ್ವಿ. ಸರ್ವೆ ನಂಬರ್ 62 ಬಂದ್ಬಿಟ್ಟು ಅಲ್ಲಿ ಬಂದ್ಬಿಟ್ಟು ತುಂಬಾ ಗುಟ್ಟೆಗಳಿದೆ. ಅದು ಬಂದ್ಬಿಟ್ಟು ಸ್ಪೆಸಿಫಿಕ್ ಆಗಿ ಅದು ಖರಾಬ್ ಭೂ ಖರಾಬ್ ಅಂತಿರೋದನ್ನ 3 ಗುಂಟೆ ಬಂದ್ಬಿಟ್ಟು ಹೈವೇಗೆ ಹೋಗಿದೆ. ಮಿಕ್ಕಿದ 5 ಎಕರೆ ಚಿಲ್ಲರೆ ಇರೋದನ್ನ ನೀವು 5 ಎಕರೆ ಪಾಣಿ ಮಾಡ್ಕೊಳ್ಳಿ ಅಂತ ಸುಮಾರು 32 ತಿಂಗಳಿಂದ ಅಳೆದಾಡ್ತಾ ಇದೀವಿ. ಇದುವರೆಗೂ ನಮ್ಗೆ ಯಾರೇ ಆಗ್ಲಿ ಇದ್ರ ಬಗ್ಗೆ ಅದನ್ನ ಸಂಬಂಧಪಟ್ಟ ಅಧಿಕಾರಿಗಳು ರೆವಿನ್ಯೂ ಅವ್ರಿಗೆ ಹೇಳಿದಾಯ್ತು, ಸರ್ವೆ ಮಾಡಿದಾಯ್ತು, ಯಾರು ಅದನ್ನ ನಮ್ಗೆ ಪಾಣಿ ಮಾಡ್ಕೊಡ್ತಾ ಇಲ್ಲ. ಯಾರೋ ಕಿಡಿಗೇಡಿಗಳು ಬಂದ್ಬಿಟ್ಟು ಅದು ನಮ್ ಜಾಗ ಅಂತ ಹೇಳ್ಬಿಟ್ಟು ಅವ್ರು ಬೆದರಿಕೆ ಹಾಕ್ತಾರೆ. ಎಲ್ಲ ಈ ಮಹಿಳೆ ಸದಸ್ಯರಿದ್ದಾರೆ, ಎಲ್ಲ ಪೇಪರ್ಗಳಲ್ಲಿ ಬಂದಿದೆ. ನಾವ್ ಇವಾಗ ಹೊಸದಾಗಿ ಬಂದ್ರೆ ಅಯ್ಯೋ ಸಾಹೇಬ್ರಿಗೆ ಗಮನ ಕೊಟ್ಟಿದೀವಿ, ಇದುವರೆಗೂ ಅದು ಪಾಣಿ ಮಾಡ್ಕೊಟ್ಟಿಲ್ಲ. ಈ bethamangalaದಲ್ಲಿ ಕಸ ನೀವೇ ನೋಡ್ದಂಗೆ ಇಲ್ಲಿ ಹಾಸ್ಪಿಟ್ಲು ಮತ್ತೆ ಸ್ಕೂಲ್ ಎಲ್ಲ ಇದೆ. ಯಾರಂದ್ರೆ ಅಲ್ಲಿ ಎತ್ಕೊಂಡ್ಬಂದು ಹಾಕ್ಬಿಡ್ತಾರೆ. ಆಟೋಗಳಿದೆ, ಟ್ರಾಕ್ಟರ್ ಇದೆ, ವಿಲೇವಾರಿ ಮಾಡ್ತಾ ಇದ್ದಾರೆ ಕೂಡ ಅದ್ರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರು ಕ್ರಮನೇ ಹಾಕಿ ತಗೊಂತ ಇಲ್ಲ, ಕಿವಿ ಮೇಲೆ ಹಾಕೊಂತ ಇಲ್ಲ. ಮತ್ತೆ ಮೇಡಮ್, ಇದು ತುಂಬಾ ಸಮಸ್ಯೆ bethamangalaದ್ದು. ಇದೇ ನಾವು ಇಲ್ಲಿ ಕೂತ್ಕೊಂಡಿದೀವಲ್ಲ, ಈ ಕೆರೆ ಗೋಶಿ ಕೆರೆ ಕೋಡಿ ಹೋದ್ರೆ ಮರ ಹೋಗ್ತದೆ, ರಾಜಕಾಲುವೆ ಇದೆ. ಸುಜಾತ ಮೇಡಮ್ ಅವರು ಈ ನಮ್ ಟೀಮೇ ಹೋಗಿ ಒಂದು 10 ಸರಿ ಕೊಟ್ಟಿದ್ದೀವಿ, ಸರ್ವೆ ಮಾಡಿಸಿ ಅದ್ಬಸ್ತು ಮಾಡ್ಕೊಳ್ಳಿ ಮೇಡಮ್ ನೀರು ಹೋಗಕ್ಕಂತ. ಯಾರು ಅದ್ರ ಬಗ್ಗೆ ಕಿವಿ ಹಾಕೊಳಲ್ಲ. ಮತ್ತೆ ಮಶಾಣಗಳಿದ್ದು bethamangalaದಲ್ಲಿ ಮಶಾಣ, ಸೊ ಮಶಾಣ ಸೀಮಿತವಾಗಿ ಇದು ಮಶಾಣಕ್ಕೆ, ಇದು SC ST ಮಶಾಣ, ಇದು ಮುಸ್ಲಿಂ ಮಶಾಣ, ಇದು ಸ್ಮಶಾನಕ್ಕೆ ಅಂತ ಹೇಳ್ಬಿಟ್ಟು ಪಾಣಿಗಳು ಕ್ರಿಶ್ಚಿಯನ್ ಮಶಾಣ ಅಂತ ಹೇಳಿ ಪಾಣಿ ಬಂದಿದೆ. ಕೆಲವು ಕಿಡುಕೇಡಿಗಳು ಏನ್ ಮಾಡಿದ್ದಾರೆ ಅಂದ್ರೆ ಅವ್ರ ಹೆಸರು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಆ ಫೇಕ್ ಪಾಣಿಗಳು ಯಾರು ನಿಂತ್ಕೊಂಡು ಏನ್ ಮಾಡಿದ್ದಾರೆ ಅಂದ್ರೆ ಅವ್ರ ಹೆಸರು ಇವಾಗ ಹೋಗಿ ಆ ಸರ್ವೆ ನಂಬರ್ ನೋಡ್ತಾ ಇದ್ರೆ ಅವ್ರ ಹೆಸರು ಬರ್ತಾ ಇದೆ 2 ಎಕರೆ 3 ಎಕರೆ ಅಂತ. ಮಶಾಣ ಸತ್ತೋದ್ರೆ ಕೆಲವು ಏರಿಯಾಗಳಲ್ಲಿ ಉಳ್ಳಕ್ಕೆ ಜಾಗನೇ ಇಲ್ಲ. ಕೇಳಿದ್ರೆ ನಿಮ್ಮ ಹತ್ರ ದಾಖಲೆಗಳು ಕೊಡಿ ಅಂತಾರೆ. ಇದ್ರ ಸಂಬಂಧಪಟ್ಟ ನಾವು ಗ್ರಾಮ ಪಂಚಾಯತಿಯಲ್ಲಿ ಜನರಲ್ ಬಾಡಿ ಮೀಟಿಂಗ್ ಅಲ್ಲಿ ರೆಸಲ್ಯೂಷನ್ ಮಾಡಿ ಎಲ್ಲಾ ಇಲಾಖೆಗಳು ಕೂಡ ನಾವು ತಲುಪಿಸಿದ್ವಿ. ಯಾವುದು ಕ್ರಮ ನಡೀತಾ ಇಲ್ಲ. ದಯವಿಟ್ಟು ತಾವು ಬಂದಿದ್ದೀರಾ, ತಮ್ಗೆ ಇವಾಗ ನಾವು ಅರ್ಜಿಗಳು ಕೊಟ್ಟು ಯಾಕಂದ್ರೆ ತಾವು ಶ್ರಮಿಸ್ಬೇಕು, ನಾವು ಮಾತಾಡಬಾರ್ದಾಗಿತ್ತು ಇವತ್ತು. ಯಾಕಂದ್ರೆ ವಿಧಿ ತುಂಬಾ ಡಿಲೇ ಆಗ್ಬಿಟ್ಟಿದೆ. ಹೋಗಿ ಹೋಗಿ ಅದು ಅರ್ಜಿಗಳು ಕೊಟ್ಟು ಕೊಟ್ಟು ನಾವು ಬೇಸತ್ಬಿಟ್ಟು ತಮ್ಮ ಮುಂದೆ ನಿಂತ್ಕೊಂಡು ಮಾತಾಡ್ತಾ ಇದೀವಿ. ದಯವಿಟ್ಟು ನಮ್ಮ bethamangalaಕ್ಕೆ ಈ ಮಶಾನದ್ದು, ರಾಜಕಾಲುವೆದು ಮತ್ತೆ ಈ ಕಸ ವಿಲೇವಾರಿ ಮಾಡೋದಕ್ಕೆ ಪಾಣಿ ಮಾಡ್ಕೋಬೇಕಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ಕೊಂತ ಇದ್ದೀವಿ. ಮತ್ತೊಂದು ವಿಶೇಷ ಏನಂದ್ರೆ, ಇವಾಗ ನಾವು ಕಟ್ಟಿರೋ ಪಂಚಾಯತಿ ಬಂದ್ಬಿಟ್ಟು ಪಂಚಾಯತಿ ಬಿಲ್ಡಿಂಗ್ ಕಟ್ಟಿದೀವಿ. ಅದು ಮೇಡಮ್, 2010ರಲ್ಲಿ ಗ್ರಾಮ ಪಂಚಾಯತ್ ಹೊಸದಾಗಿ ಕಟ್ಟಿದ್ದೀವಿ. ಅದು ಬಂದ್ಬಿಟ್ಟು ಗ್ರಾಮ ಠಾಣೆ. ಇವಾಗ ನಾವು ಸ್ವಲ್ಪ ಎಕ್ಸ್ಟೆಂಡ್ ಮಾಡ್ಕೊಳ್ಳೋಣ, 22 ಜನ ಸದಸ್ಯರು ಜಾಗ ಸಾಕಲ್ಲ ಅಂದ್ರೆ ವಾಟರ್ ಬೋರ್ಡ್ ಅವ್ರು ಬಂದ್ಬಿಟ್ಟು ನಮ್ದು ಜಾಗ ಅಂತಾರೆ. ವಾಟರ್ ಬೋರ್ಡ್ ಅವರ ಗ್ರಾಮ ಠಾಣೆ ಬಂದ್ಬಿಟ್ಟು ಅವಾಗ ನಮ್ ಪಾಣಿ ನಮ್ಗೆ ಖಾತಾ ಆಗಿ ಇಷ್ಟು ಇಷ್ಟು ಅಂತ ಹೇಳಿ ಆಗಿದೆ. ಆದ್ರೆ ವಾಟರ್ ಬೋರ್ಡ್ ಅವ್ರು ಬಂದ್ಬಿಟ್ಟು ನಮ್ದು ಕಟ್ಬಾರ್ದು, ನೀವು ಖಾಲಿ ಮಾಡಿ ಹೋಗಿ ಹೋಗಿ ಅಂತಾರೆ ಮೇಡಮ್. ಇದ್ರ ಬಗ್ಗೆ ತಾವು ಸ್ವಲ್ಪ ಕ್ರಮ ತಗೋಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಂತೀನಿ. ಮಾತಾಡೋ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ.
ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರು, ಅಧ್ಯಕ್ಷರು, ಸದಸ್ಯರನ್ನೆಲ್ಲ ಬರೋಕೆ ನಮಗೆ ಮೆಮೊರಂಡಮ್ ಕೊಟ್ಟಿದ್ರು. ನಾವೆಲ್ಲ ಬಂದು ಕುಂದುಕೊರತೆಗಳಲ್ಲಿ ತಿಳಿಸ್ಬೇಕಂತ ಹೇಳ್ಬಿಟ್ಟು ನಾವು ಆಸಕ್ತಿಯಿಂದ ಬಂದ್ವಿ. ನಮ್ಮೂರಿನ ವಿಲೇಜ್ ಹೇಳ್ತೀನಿ ನಾನು, kammasandra ಗ್ರಾಮ ಪಂಚಾಯತಿಯಲ್ಲಿ ನಾಲ್ಕು ಅನ್ನೋ ಊರಲ್ಲಿ ನಮ್ಮ ಜಲಜೀವನ್ ಮಿಷನ್ನಲ್ಲಿ ಆಯ್ಕೆ ಮಾಡಿಕೊಂಡ್ರು. ಒಂದು ವರ್ಷ ಆಯಿತು, ಬಂದು ಕೆಲಸನೂ ಸ್ಟಾರ್ಟ್ ಮಾಡಿದ್ರು. ಓವರ್ ಹೆಡ್ ಟ್ಯಾಂಕ್ಗೆ ತಳಮಟ್ಟದಲ್ಲಿ ಕಂಬಿ ರೇಸ್ ಮಾಡಿಬಿಟ್ಟು ಸುಮಾರು 6 ತಿಂಗಳ ಮೇಲೆ ಆಗಿದೆ. ಇದುವರೆಗೂ ಆ ಕಾಂಟ್ರಾಕ್ಟ್ ನಮ್ಮೂರ ಕಡೆ ಬಂದಿಲ್ಲ. ಆದ್ರಿಂದ ನಾನು CO ಮೇಡಮ್ಗೆ ಈಗ ಮೆಮೊರಂಡಮ್ ಕೊಟ್ಟಿದ್ದೀನಿ. ಅದು ಕಾಂಟ್ರಾಕ್ಟನ್ನ ಬ್ಲಾಕ್ ಲಿಸ್ಟ್ ಹಾಕಿ ಮತ್ತೆ ಬೇರೆ ಕಾಂಟ್ರಾಕ್ಟ್ ನಮ್ಗೆ ಹಾಕ್ಕೊಡಿ, ಕೆಲಸ ಮುಗಿಬೇಕು ಅಂತೇಳಿ.
ಪಂಚಾಯಿತಿಯಲ್ಲಿ ಜಲಜೀವನ್ ಮಿಷನ್ದಲ್ಲೂ ನಮ್ಮದು ಅಷ್ಟೇ, ನಮ್ಮದು ಆಗಿದೆ. ಫಸ್ಟ್ ನಮ್ಮ ತಾಲೂಕಲ್ಲಿ ಮೊದಲಾಗಿದ್ದು ಕಮ್ಮಸಂದ್ರದಲ್ಲಿ ನಾಲ್ಕು ಶೆಟ್ಟಲ್ಲಿ ಆಯಿತು, ಕಮ್ಮಸಂದ್ರ ಆಯಿತು. ವಿಷಯ ಓವರ್ಟೇಕ್ ಬೀಳೋ ಹಂತದಲ್ಲಿದೆ. ವಾರ್ಡ್ ಸಭೆಗೆ ಹೋಗ್ಲಿ, ಒಂದು ಗ್ರಾಮ ಸಭೆಯಲ್ಲಿ ಹೋಗ್ಲಿ, ನಮ್ಮನ್ನ ಪ್ರಶ್ನೆ ಕೇಳ್ತಾರೆ, ಏನು ಓವರ್ಟೇಕ್ ಬಿದ್ದೋಗ್ಬಿಟ್ರೆ ಮನೆಗಳ ಮೇಲೆ ಬಿದ್ದೋದ್ರೆ ಯಾರು ಮಾಡ್ತಾರೆ, ಮತ್ತೆ ನೀವು news ಮಾಡ್ತೀರಾ, ಇದಾಯಿತು ಬೇಜವಾಬ್ದಾರಿ ಸದಸ್ಯರು, ಬೇಜವಾಬ್ದಾರಿ ಜನಪ್ರತಿನಿಧಿಗಳು ಅಂತ ಹೇಳ್ತೀರಾ. ಆದ್ರೆ ನಾವು ಬೇಜಾನ್ ಸತಿ ಕೊಟ್ಟಿದ್ದೀರಿ, ನಾವು ನಮ್ಮ ಇಂಜಿನಿಯರ್ AEO ಕೂಡ ಕೊಟ್ಟಿದ್ದೀರಿ, ನಮ್ಮ ಪಂಚಾಯಿತಿ ಮುಖಾಂತರ ಸುಮಾರು ಸತಿ ನಾವು ಅವರಿಗೆ ಕೊಟ್ಟು ಕೊಟ್ಟು ನಮಗೆ ಸುಸ್ತಾಗಿದೆ. ಏನೋ ಅದು ಇಷ್ಟೊತ್ತಿಗೆ ಕೆಲಸ ಸ್ಟಾರ್ಟ್ ಮಾಡಿದ್ವಿ. ಇವರು ನಮ್ಮ CO ಮೇಡಮ್ಗೆ ಒಂದು ಮನವಿ ಪತ್ರ ಕೊಟ್ಟಿದ್ದೀವಿ. ಮತ್ತು ನಮ್ಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮಶಾನಗಳಿಲ್ಲ. ಸುಮಾರು ಸೀಮಂಡಲಿಗೆ ಮಶಾನ ಜಾಗ ಇದೆ, ಸರ್ಕಾರ ಜಾಗ ಇದೆ, ರೆವಿನ್ಯೂ ಡಿಪಾರ್ಟ್ಮೆಂಟ್ ಕಣ್ಣು ಮುಚ್ಕೊಂಡು ಕೂತ್ಕೊಂಡಿದೆ. ಹೈಕೋರ್ಟ್ ಆರ್ಡರ್ ಇದೆ. ಹೈಕೋರ್ಟ್ ಆರ್ಡರ್ ಏನಿದೆ, ಮಶಾನ ಪ್ರತಿಯೊಂದು ಹಳ್ಳಿಗೂ ಮಶಾನ ಕೊಡಬೇಕು ಅಂತ ಹೈಕೋರ್ಟ್ ಆರ್ಡರ್ ಇದೆ. ಹೈಕೋರ್ಟ್ ಆರ್ಡರ್ ಇದೆ, ಈ ರೆವಿನ್ಯೂ ಡಿಪಾರ್ಟ್ಮೆಂಟ್ ಕಣ್ಣು ಮುಚ್ಕೊಂಡು ಕೂತ್ಕೊಂಡಿದೆ. ಇವಾಗ ಸೀಮಂಡಪಲ್ಲಿಯಲ್ಲಿ ಮಶಾನ ಇಲ್ಲ, ಎನ್ನಾಗ್ನಲ್ಲಿಯಲ್ಲಿ ಮಶಾನ ಇಲ್ಲ, ಬೊಮ್ಮಂಡಲಿಯಲ್ಲಿ ಮಶಾನ ಜಾಗ ಇಲ್ಲ. ಗುರ್ಸ್ಬೇಕದು ಸರ್ಕಾರ ಜಾಗ ಇದೆ, ಸರ್ಕಾರ ಜಾಗ ಗುರ್ಸ್ಬಿಟ್ಟು ಅವ್ರು ಕೊಡಬೇಕಾಗ್ತದೆ. ಅದು ಕೊಟ್ಟಿಲ್ಲ. ಅದು ನಾವು ಮನವಿ ಪತ್ರ ನಾವು ಕೊಟ್ಟಿದ್ದೆ ನಮ್ಮ CO madam.
Sir, ಏನು ಹೇಳಿದ್ರು?
ಮತ್ತೆ ನಮ್ಮದು ಗ್ರಾಮ ಠಾಣ ಇದೆ, ಕಮ್ಮಸಂದ್ರ ಗ್ರಾಮ ಠಾಣ ಇದೆ, ತಮ್ಮೇನಲ್ಲಿ ಅಂತಿದೆ, 3 ಎಕರೆ ಇದೆ. ಆ 3 ಎಕರೆ ನಮ್ಗೆ ಗುರ್ಸ್ಕೊಟ್ರೆ ನಾವು ಸರ್ಕಾರದಿಂದ ಯಾವುದೋ ಒಂದು ಸರ್ಕಾರದಲ್ಲಿ ಯಾವುದೋ ಒಂದು ಇಲಾಖೆಯಿಂದ ನಾವು ಯಾವುದೋ ಒಂದು ರಿಲೀಸ್ ಮಾಡ್ಕೊ ಬರಬೇಕು. ಒಂದು ನಾವು ಸರ್ಕಾರಿ ಆಟದ ಮೈದಾನ ಇರ್ಬೋದು, ಅಂಗನವಾಡಿ ಇರ್ಬೋದು, ಯಾವುದೋ ಒಂದು ನಾವು ಇದು ಮಾಡ್ಕೊ ಬರ್ಬೇಕಂದ್ರೆ ನಮ್ಗೆ ಜಾಗ ಬೇಕಾಗುತ್ತೆ. ಆ ಜಾಗ ಗುರ್ಸ್ಬೇಕಂದ್ರೆ ಫಸ್ಟ್ ನಮಗೆ ಗ್ರಾಮ ಠಾಣ ಇಂಥ ಜಾಗ ಇದೆ ಅಂತ ಅಲ್ಲಿ ಹೋದವಾಗ ಯಾರು ಅಕ್ವೈರ್ ಮಾಡ್ಕೊಂಡಿರ್ತಾರೆ ಅವ್ರನ್ನ ನಾವು ಕೇಳಕ್ ಹೋಗದೆ ಇದು ನಮ್ಮ ಜಾಗ ಅಂತ. ಅದು ಆಲ್ರೆಡಿ ನಾವು ದಿಶಾಂಕದಲ್ಲಿ ನೋಡಿಸ್ತದೆ. ಆದರೆ ಆ ದಿಶಾಂಕಲ್ಲಿ ನೋಡೋದು ಬೇರೆ, ನಮ್ಮ ರೆವಿನ್ಯೂ ಡಿಪಾರ್ಟ್ಮೆಂಟ್ ಬಂದು ಅಲ್ಲಿಂದ ನಮ್ಗೆ ಗುರ್ಸ್ಕೊಟ್ರೆ ನಾವು ಒಂದು ಇದು ತಗೊಂಡು ಹೋದ್ರೆ ಸರಿ ಹೋಗ್ತದೆ. ಆದ್ರೆ ನಾವು ಕೊಟ್ಟು ಕೊಟ್ಟು ಸುಮಾರು ಒಂದು ವರ್ಷದಿಂದ ಅಳೀತಾ ಇದೆ.
ಅದು ಆಗಿಲ್ಲ. ಅದರಿಂದ ನಮ್ಮ CO madam ಇವತ್ತು ಇಲ್ಲಿ ಒಂದು ನಮ್ಮ ಒಂದು 5-7 ಪಂಚಾಯತ್ ಇದ್ದು, ಇವತ್ತು ಇಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಇರ್ಬೋದು, ಉಪಾಧ್ಯಕ್ಷರು, ಸದಸ್ಯರು ಎಲ್ಲ ಸಾರ್ವಜನಿಕರು ಕುಂದು ಕೊರತೆಯನ್ನು ಆಲಿಸ್ತಾ ಇದ್ದಾರೆ. ಅದರಿಂದ ನಮ್ಮ ಮನವಿಯನ್ನು ನಾವು ಕೊಟ್ಟಿದ್ದೀರಿ, ಆದಷ್ಟು ಬೇಗ ಮಾಡ್ತೀನಿ ಅಂತ ಮೇಡಮ್ ಅವ್ರಿಗೆ ಹೇಳಿದ್ದಾರೆ. ನಾವು ತಿರುಗು ತಿರುಗು ಸುಸ್ತಾಗಿದೆ ಸರ್, ಇಷ್ಟು ಮಾತ್ರ ಹೇಳೋದು.
ಸೊ ಬಂದಾಗ ಅನುದಾನ ಎಲ್ಲದಕ್ಕೂ ಸೇರಿ ಬರುತ್ತೆ, ಅವ್ರು ಎಲ್ಲದೂ ಮಾಡ್ತಾರೆ.
ಒಂದು 5 ಕಂಬಕ್ಕೆ ಎಷ್ಟಾಗ್ಬೋದು ಎಸ್ಟಿಮೇಟ್? 5 ಕಂಬಕ್ಕೆ ಎಷ್ಟಾಗ್ಬೋದು? ಗ್ರಾಮಾಂತರ ಒಳಗಡೆ ಇರೋದ ತಾನೆ ಅದು? ಅಲ್ಲ ಸ್ವಾಮಿ, ಗ್ರಾಮಾಂತರ ಒಳಗಡೆ ಇರುತ್ತಾನೆ ಅದು. ಅಲ್ಲ ಸ್ವಾಮಿ, ಔಟ್ ಸೈಡ್ ಇದ್ರೆ ಒಂದ್ ಲೆಕ್ಕಾಚಾರ, ಗ್ರಾಮಾಂತರ ಒಳಗಡೆ ಇರುವಂತ ತಾನೆ, ಗ್ರಾಮಾಂತರ ಒಳಗಡೆ ಇರುತ್ತಾನೆ. ಅದಕ್ಕೆ ನೀವು ಎಷ್ಟೊಂದ್ ಸಲ ಒಂದ್ ವರ್ಷಾನುಗಟ್ಲೆ ಎಳಿಬೇಕಾ ನೀವು? ಸ್ವಾಮಿ, 5 ಕಂಬಕ್ಕೂ ಎಷ್ಟು ವರ್ಷಾನುಗಟ್ಲೆ ಹೊಡಿಬೇಕಾ?
ಎಸ್ಟಿಮೇಟ್ ಮಾಡಿ ಕೊಟ್ಬಿಡಿ. ಅವರು ಕೇಳಿದ್ದಾರೆ, ರೈಟಿಂಗ್ ಅಲ್ಲಿ ರಿಕ್ವೆಸ್ಟ್ ಇದೆ, ನೀವು ಎಸ್ಟಿಮೇಟ್ ಮಾಡಿ ಅವ್ರು ಕೊಡ್ಬೇಕಲ್ಲ, ಅದು ಕೊಡಿ ನೀವು.
ಗೊತ್ತಾ ನಿಮ್ಗೆ? ನಾನು ನಿನ್ನಷ್ಟೇ ಎಷ್ಟು ಸರ್ತಿ ನೀಲ ಬಂದಿದ್ದೀನಿ, MLA madam ಹತ್ರ, ಪಿ ಹತ್ರ ಎಷ್ಟು ಸರ್ತಿ ಬಂದೆ. ನಿನ್ ಕಾರಲ್ಲಿ ನನ್ನ ಕಾರಲ್ಲಿ ಕರ್ಕೊಂಡ್ ಬಂದಿದ್ದೀನಿ. ಅಲ್ಲಿ ಮೀಟಿಂಗ್ ಮೇಡಮ್ ಹತ್ರ ಲೆಟರ್ ಎಷ್ಟು ಕೊಟ್ಟಿದ್ದೀನಿ, ಒಂದ್ ವರ್ಷ ಆಯ್ತಾ?
ನೋಡಿ, ನೀವು ಕಟ್ಟಿ ಕೊಟ್ಟಿದ್ದೀರಾ ಪಂಚಾಯತಿಯಿಂದ?
ಏನ್ ಸರ್? ಶ್ರೀರಾಮ್ ಅಂತ ಎತ್ಕೊಳ್ಳ. ಈಗ ಏನ್ ಮಾಡ್ಬೇಕು ಮಾಡ್ತಾರೆ? ಬಿಡಿ ಮೇಡಮ್ ಸ್ವಾಮಿ, ಎಸ್ಟಿಮೇಟ್ ಮಾಡ್ಕೊಂಡ್ರೆ ನಾವೆಲ್ಲ ಕೆಲಸ ಮಾಡ್ಬೇಕು. ಅಲ್ಲಿ ಏನೇನೈತೆ ಸಮಸ್ಯೆ? 2 ವರ್ಷ ಐತೆ, 3 ಎಂಟ್ರೆನ್ಸ್. ಯಾರ ನೈಟಲ್ಲಿ ಏನಾದ್ರು ದಫನ್ ಐತೆ, ಈ ನಂಬರ್ ಇದೆಯಲ್ಲ. ಆಮೇಲೆ ಮತ್ತೆ
ಇದಕ್ಕೂ ಸರಿ ಇಲ್ಲ, ಬರೀ ಇದಷ್ಟು ಇಷ್ಟೊಂದಂತ ಬಟ್ ಹೋಗಲ್ಲ ಇದೆಯಾ ಅಂತೆ.
ಅವಕಾಶ ಇದೆ. ಇಲ್ಲಿ ಇವಾಗ SC ಜನಾಂಗದ
ಸುಮಾರು ಅಲ್ಲಿ ತನಕ ತನಕ ಅದನ್ನ ಗೋಡೆ ತೆರವು ಮಾಡಿಸ್ಕೊಡಕ್ಕೆ ಮೇಡಮ್. ಸುಮಾರು ಬಾರಿ ಹೇಳಿದ್ದೀವಿ, ಪಿಡಿಒ ಹೇಳಿದ್ದೀವಿ. ಅವರು
ವಿಡಿಯೋ ಕೈಲಿಲ್ಲ.
ಅಲ್ಲ ಮೇಡಮ್, ಗೋಡೆ ಎಲ್ಲ ಗೋಡೆ ತೆರವುಗೊಳಿಸಿ ಅಂತ ಹೇಳಿದ್ದೀವಿ ಮೇಡಮ್. ಇವಾಗ ನಾನು ತಹಸೀಲ್ದಾರ್ ಬಂದು ನೋಡಿದ್ರಲ್ಲಿ ನೀವು ಒಂದು ಬಾರಿ ಮೇಡಮ್ ಹೇಳಿದ್ರೆ ಅಂತ ಹೇಳಿದ್ರು. ಅಲ್ಲ, ನಿಮ್ಮ ಪಂಚಾಯತ್ ಅವರೇ ಇದ್ದಾರೆ.
ಕುತ್ಕೊಳ್ಳಿ. ಬನ್ನಿ.
ಗ್ರಾಮ ಪಂಚಾಯತಿಯಲ್ಲಿ ಇದುವರೆಗೂ ಕೂಡ bethamangala ಅಂಬೇಡ್ಕರ್ ಸ್ಟ್ಯಾಚು ಮಾಡಿದ್ದೀವಿ. ಅಂಬೇಡ್ಕರ್ ಸ್ಟ್ಯಾಚುಗೆ ಏನು ಮೇಂಟೆನೆನ್ಸ್ 1 ರೂಪಾಯಿ ಕೊಟ್ಟಿಲ್ಲ. ಸರ್ಕಾರಿ ಪ್ರೌಢಶಾಲೆ 2006ರಲ್ಲಿ ಪ್ರಾರಂಭ ಆಗಿದೆ. ಗ್ರಾಮ ಪಂಚಾಯತಿ ವತಿಯಿಂದ ಇದುವರೆಗೂ ಕೂಡ 1 ರೂಪಾಯಿ ಅದಕ್ಕೆ ಯಾವುದನ್ನು ವ್ಯವಹಾರ ಮಾಡಿಲ್ಲ. ಅದೇ ಖಾಸಗಿ ಶಾಲೆಗಳು ದೀನಾ ಎಜುಕೇಷನ್ ಟ್ರಸ್ಟ್ಗೆ ಕಾಂಪೌಂಡ್ ಕೊಟ್ಟಿದ್ದಾರೆ. ಇದು ಏಡೆಡ್ ಇನ್ಸ್ಟಿಟ್ಯೂಷನ್ ರೂರಲ್, ಅವ್ರ ಸ್ವಂತ ಜಮೀನು, ಸ್ವಂತ ಜಮೀನಿಗೆ ಸರ್ಕಾರ ವತಿಯಿಂದ ಕಾಂಪೌಂಡ್ ಕೊಟ್ಟಿದ್ದಾರೆ. ಇಲ್ಲಿ ಬಡ ಮಕ್ಕಳು ಓದ್ತಕ್ಕಂಥ ಒಂದು ಶಾಲೆಗೆ ಕಾಂಪೌಂಡ್ ಕೂಡ ಕೊಟ್ಟಿಲ್ಲ. ಇಲ್ಲಿ ರೂರಲ್ ಹೈಸ್ಕೂಲ್ಗೆ ಕಾಂಪೌಂಡ್ ಕೂಡ ಕೊಟ್ಟಿದ್ದಾರೆ, ಲೆಟ್ರಿನ್ ಟಾಯ್ಲೆಟ್ ಕೊಟ್ಟಿದ್ದಾರೆ. ನಮ್ಮ ಮಕ್ಕಳಿಗೆ ಅಡುಗೆ ಮನೆ ಕೊಟ್ಟಿಲ್ಲ, ಸರ್ಕಾರಿ ಪ್ರೌಢಶಾಲೆಗೆ ಅಡುಗೆ ಮನೆ ಕೊಟ್ಟಿಲ್ಲ, ಮತ್ತೆ ಇದು ಕಾಂಪೌಂಡ್ ಕೂಡ ಕೊಟ್ಟಿಲ್ಲ. ಅಲ್ಲಿ ಮೂಲಭೂತ ಸೌಕರ್ಯಕ್ಕೆ ಇದುವರೆಗೂ ಕೂಡ ಯಾವುದು 1 ರೂಪಾಯಿ ಆಗಲಿ ಅವರು ಸರ್ಕಾರಿ ಇದು ಪಂಚಾಯತಿ ಗ್ರಾಮ ಪಂಚಾಯತಿ ವತಿಯಿಂದ ನೋಡಿಲ್ಲ. ಆ ಮಕ್ಕಳನ್ನು ಮಾತ್ರ ಗ್ರಾಮ ಸಭೆಗಳಿಗೆ ಮತ್ತೆ ಎಲ್ಲದಕ್ಕೂ ಮಕ್ಕಳನ್ನ ಮಾತ್ರ ಉಪಯೋಗ ಮಾಡ್ಕೊಂತಾರೆ. ಬಟ್ ವ್ಯವಸ್ಥೆ ಮಾತ್ರ ಯಾವುದನ್ನು ಸರ್ಕಾರಿ ಪ್ರೌಢಶಾಲೆಗೆ ಮಾಡಿಲ್ಲ. ಸರ್ಕಾರಿ ಪ್ರೌಢಶಾಲೆಯಲ್ಲಿ ಸರ್ಕಾರಿ ಕಾಲೇಜನ್ನು ಮಂಜೂರು ಮಾಡಬೇಕು ಅಂತ ಹೇಳ್ಬಿಟ್ಟು ನಾವೆಲ್ಲ ಹೋರಾಟ ಮಾಡಿದ್ದೀವಿ. ಅದ್ರ ಪ್ರಕಾರ ಅರ್ಜಿಗಳು ಕರೆಸ್ಪಾಂಡೆನ್ಸ್ ನಡೀತಾ ಇದೆ. ಅದ್ರ ಬಗ್ಗೆನೂ ನಾವು CO madam ಅವ್ರಿಗೆ ತಿಳಿಸಿದ್ದೀವಿ ಆ ವಿಚಾರದಲ್ಲಿ. ಮತ್ತೆ ನಮ್ಮ ಇದು ಓಲ್ಡ್ ಮದ್ರಾಸ್ ರೋಡು 2 ವರ್ಷಗಳಿಂದ ಕಾಮಗಾರಿ ನಡೀತಾ ಇದೆ, ಇದುವರೆಗೂ ಕೂಡ ಅದು ಪೂರ್ಣಗೊಂಡಿಲ್ಲ. ಓಲ್ಡ್ ಮದ್ರಾಸ್ ರೋಡ್ ಅದು ಅಲ್ಲಿ ಡ್ರೈನ್ಗಳೆಲ್ಲ ರಾತ್ರೋರಾತ್ರಿ ಸಾಗಿಸಿ ದುಡ್ಡುಗೋಸ್ಕರ ವ್ಯವಸ್ಥೆ ಮಾಡಿರೋ ಹೊರತು ಸಾರ್ವಜನಿಕರಿಗೆ ಅನುಕೂಲ ಆಗ್ತಕ್ಕಂಥ ಒಂದು ಕೆಲಸನ ಮಾಡಿಲ್ಲ. ಈ ಹಿಂದೆ ಕೂಡ ನಾವು ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟಿದ್ದೀವಿ. ಕೋಲಾರ ಮೇನ್ ರೋಡಲ್ಲಿ ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟಿದ್ವಿ. ಅದನ್ನ ಇದ್ದ ರೋಡಲ್ಲೇ ಒಂದಡಿ ಒಂದು ಇಂಚು 1.5 ಇಂಚು ಡಾಂಬರೀಕರಣ ಮಾಡಿದ್ದಾರೆ. ಆ ಸೆಂಟರ್ ಮೀಡಿಯನ್ ಮೇಲೆ ಅದ್ರ ಮೇಲೆ ಸ್ಟೆಪ್ ಹಾಕಿ ಮೀಡಿಯನ್ ಮಾಡಿದ್ದಾರೆ. ಇದ್ರ ಹಿಂದೆ ಕೂಡ ಮಾಡಿದ್ದಾರೆ, ಯಾರು ಪರಿಶೀಲನೆ ಮಾಡಿಲ್ಲ ಇದುವರೆಗೂ ಕೂಡ ಸೆಂಟ್ರಲ್ ಮೀಡಿಯನ್ನು. ಈ ಕಾರಿಡಾರ್ ಚೆನ್ನೈ ರಸ್ತೆ ಹೋಗ್ತಾ ಇದೆ, ಸಾರ್ವಜನಿಕರ ತಗೊಂಡಿರ್ತಕ್ಕಂಥ ಜಮೀನು ಅದು. ಅಂದ್ರೆ ಸಾರ್ವಜನಿಕರು ಆ ಜಮೀನಿಗೆ ಹೋಗೋದಕ್ಕೆ ದಾರಿ ಇಲ್ಲ. ಇವಾಗ ಆ ಜಮೀನಿಗೆ ಹೋಗ್ಬೇಕಾದ್ರೆ ಕಾರಿಡಾರ್ ಮೇಲೆ ಹತ್ತಿ ಹೋಗ್ಬೇಕು, ಹತ್ತೋದಕ್ಕೆ ಬಿಡೋದಿಲ್ಲ. ಕೆಳಗಡೆ ಹೋಗ್ಬೇಕಂದ್ರೆ ಹೋಗಲ್ಲ, ಜಮೀನಿನ ಕಡೆ ಹೋಗೋದಕ್ಕೆ ದಾರಿ ಇಲ್ಲ. ಅದನ್ನ ದಾರಿ ಮಾಡ್ಕೊಡ್ಬೇಕು ಅಂತ ಹೇಳಿದ್ವಿ. ಇದರಲ್ಲಿ SC ಮೈದಾನದಲ್ಲಿ ಇದುವರೆಗೂ ಕೂಡ ಅಲ್ಲಿ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟು ಮತ್ತೆ ನಿರ್ಮಿತಿ ಕೇಂದ್ರ ಕಾಮಗಾರಿ ಮಾಡಿದ್ದಾರೆ. 25 ಲಕ್ಷ ಅಂತ ಹೇಳಿದ್ರೆ ಅಲ್ಲಿ 25 ಲಕ್ಷ ಅಂತ ಬರದೇ ಇಲ್ಲ. ಅಲ್ಲಿ ಖಾಲಿ ಒಂದು ರೂಮ್ ಕಟ್ಟಿಬಿಟ್ಟಿದ್ದಾರೆ. ಇದುವರೆಗೂ ಕಾಮಗಾರಿ ಪೂರ್ತಿ ಆಗಿಲ್ಲ. ಮೊನ್ನೆ ಎಲ್ಲ ಕೂಡ ತೊಂದರೆ ಆಗಿದೆ. ಅದು ಗ್ರಾಮ ಪಂಚಾಯತಿ ಕ್ಲೀನ್ ಮಾಡ್ಬೇಕಂದ್ರೆ ಕ್ಲೀನ್ ಮಾಡ್ಸಿದ್ದೀವಿ. ಇದು ಸೋಷಿಯಲ್ ವೆಲ್ಫೇರ್ ಹಾಸ್ಟೆಲ್ಗಳು ವಾರ್ಡನ್ಗಳಿಲ್ಲ, ಯಾರೂ ಇಲ್ಲ. ಹಾಸ್ಟೆಲ್ಗಳಲ್ಲಿ ಮಕ್ಕಳಿಗೆ ಊಟ ಸಿಗ್ತಾ ಇಲ್ಲ ಸರಿಯಾಗಿ. ಅಲ್ಲಿ ವಸತಿ ಅಂತ ಹೇಳ್ತಾರೆ. ಇಲ್ಲೆಲ್ಲ ಕುಕ್ಕರ್ಗಳನ್ನ ಅಡುಗೆ ಮಾಡೋರ್ನೆಲ್ಲ ಕೂಡ ವಾರ್ಡನ್ಗಳಾಗಿ ನೇಮಕ ಮಾಡಿಕೊಂಡು ಅವ್ರ ಮಾತು ಕೇಳಿದ್ರೆ ಮಕ್ಕಳಿಗೆ ಬಡವ್ರ ಮಕ್ಕಳು ಬಲಿಪಶುಗಳಾಗ್ತಾ ಇದ್ದಾರೆ ಹಾಸ್ಟೆಲ್ಗಳಲ್ಲಿ, ಹಾಸ್ಟೆಲ್ ವ್ಯವಹಾರದಲ್ಲಿ ಬಡಪಶುಗಳಾಗ್ತಾ ಇದ್ದಾರೆ. ಮತ್ತೆ ನಮಗೆ bethamangalaದಲ್ಲಿ ಅಂಬೇಡ್ಕರ್ ಭವನ ಇಲ್ಲ. ಇಷ್ಟು ವರ್ಷಗಳಾದ್ರೂ ಕೂಡ, ಇಷ್ಟು ಲೀಡರ್ಸ್ ಇದ್ರೆ ಕೂಡ, ಇಷ್ಟು MLAಗಳಿದ್ರೆ ಕೂಡ, ಇಷ್ಟು ಜನ ಆದ್ರೂ ಕೂಡ ಅಂಬೇಡ್ಕರ್ ಭವನ ಇಲ್ಲ. ಇಲ್ಲಿ ಅಂಬೇಡ್ಕರ್ ಭವನ ಇದ್ದಿದ್ರೆ ಇವತ್ತು ಚೌಲ್ಟ್ರಿಯಲ್ಲಿ ನಾವು ಇಲ್ಲಿ ಇದು ಮಾಡ್ತಕ್ಕಂಥ ಸಭೆ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಅಲ್ಲಿ ಅಂಬೇಡ್ಕರ್ ಭವನದಲ್ಲೇ ಮಾಡ್ಬೋದಾಗಿತ್ತು. ಅದಕ್ಕೆ 1 ಕೋಟಿ ರೂಪಾಯಿ ಮಾಡಿ ಅಂತ ಹೇಳ್ಬಿಟ್ಟು ಹೇಳಿದ್ದೀವಿ ನಮ್ಮ ಇವ್ರಿಗೆ.
ಓಲ್ಡ್ ಮದ್ರಾಸ್ ರೋಡ್ ಆಗಿದೆ, ಕೋಲಾರ ರೋಡ್, ಮತ್ತೆ ಈ ಎಲ್ಲ bethamangalaದಲ್ಲಿ ಮುಖ್ಯ ರಸ್ತೆಯಲ್ಲಿ ಲೈಟ್ಗಳು ಹಾಕಿದ್ದಾರೆ ಈ ಕಡೆ ಆ ಕಡೆ PRD ಇಂದ. ಇದುವರೆಗೂ ಕಾಮಗಾರಿ ಇಲ್ಲ, ಲೈಟ್ಗಳನ್ನ ಮೇಲೇನೆ ಇಕ್ಕಿದ್ದಾರೆ, ಮೇಲೇನೆ ಇಟ್ಕೊಂಡು ವ್ಯವಸ್ಥೆ ಮಾಡಿದ್ದಾರೆ. ನಮ್ಮ ಪಂಚಾಯತಿ ವತಿಯಿಂದ ರೋಡ್ಗಳು ಕ್ಲೀನ್ ಮಾಡ್ಬೇಕಂತ ಹೇಳ್ಬಿಟ್ಟು ಹೇಳಿದ್ದೀನಿ, ಇದುವರೆಗೂ ಅದನ್ನ ರೋಡ್ ಕ್ಲೀನ್ ಮಾಡಿಲ್ಲ. ಖಾತೆಗಳು ಈ ಸತ್ತಿಗೆ ಎರಡೆರಡು ವರ್ಷ ಆಗಿದೆ ಕೊಟ್ಟು, ಇದುವರೆಗೂ ಈ ಸತ್ತಾಗಿಲ್ಲ. ಅದೇ ಲೇಔಟ್ಗಳಾದ್ರೆ ಇಮಿಡಿಯೇಟ್ ಮಾಡ್ತಾರೆ, ಇಮಿಡಿಯೇಟ್ ಖಾತೆಗಳಾಗಿರ್ತವೆ ಲೇಔಟ್ಗಳು. ಇದು ನಮ್ದು 2 ವರ್ಷ ಆಗಿದೆ ಕೊಟ್ಟು, ನಮ್ಮ ಸ್ವಂತ ಜಮೀನು, ಇದುವರೆಗೂ ಖಾತೆ ಮಾಡೋಕ್ಕಾಗಿಲ್ಲ ಅವ್ರ ಕೈಲಿ. ಇಲ್ಲಿ 14 ಫೈನಾನ್ಸ್ ಅಂತ ಬರ್ತದೆ SC STಗೆ ಅಂತ ಹೇಳ್ಬಿಟ್ಟು, ಯಾವ SC ST ಕೂಡ 1 ರೂಪಾಯಿ ಕೊಟ್ಟರೆ ಆಕ್ಷನ್ ಪ್ಲಾನ್ ಅಂತ ಮಾಡ್ಕೊಂಡು ದುಡ್ಡು ಮಾತ್ರ ಪೋಲಾಗ್ತಾ ಇದೆ. ನಮ್ಮ bethamangala ಗ್ರಾಮ ಪಂಚಾಯತಿಯಲ್ಲಿ 1 ಕೋಟಿ ರೂಪಾಯಿ ರೆವನ್ಯೂ ಕಲೆಕ್ಷನ್ ಬರ್ತದೆ. ನಮ್ದು ಕೆರೆಗಳದು ಮತ್ತೆ ಇದೆಲ್ಲ ಸೇರಿದ್ರೆ ದುಡ್ಡು ಅದು ಸಪ್ರೇಟ್ ಆಗಿ ಒಂದು 50-60 ಲಕ್ಷ ಬರ್ತದೆ. 23,10,000 ಗೋಜಿನ ಕೆರೆದು ಮಾತ್ರ ಆಗಿದೆ, ಮಾದಕುಂಟದು 1 ಲಕ್ಷ ಚಿಲ್ಲರೆ ಆಗಿದೆ. ಆ bethamangalaದಲ್ಲಿ ಲೆಟ್ರಿನ್ ಟಾಯ್ಲೆಟು ಯಾರಾದರೂ ಬಸ್ ಸ್ಟ್ಯಾಂಡಲ್ಲಿ ಇಳಿದು ಹೋದ್ರೆ ಪಾಪ ಇನ್ನೊಂದ್ಸಲ ಅಲ್ಲಿ ಹೋಗಲ್ಲ, ಅವ್ರಿಗೆ ಕಾಯಿಲೆ ಬಂದ್ಬಿಡ್ತದೆ, ನೀರಿಲ್ಲ, ವಾಸನೆ ಹೊಡಿತದೆ. ಅವ್ನಿಗೆ ಯಾವ ಸೂರ್ಯ ಎಂಟರ್ಪ್ರೈಸ್ಗೆ 10 ವರ್ಷ 15 ವರ್ಷಕ್ಕೆ ಟೆಂಡರ್ ಮಾಡಿ ಬಿಟ್ಬಿಟ್ಟಿದ್ದಾರೆ ದುಡ್ಡು ತಗೊಂಡು. ಅದು ಆಕ್ಚುಲಿ ಆಗಿ 3 ವರ್ಷಕ್ಕೆ ಒಂದ್ಸಲ ಮಾಡಬೇಕು, ಫೈನಲ್ ಆಗಿ 1 ವರ್ಷ ಇರೋದು 3 ವರ್ಷ ಮಾಡಬೇಕು. ಆದರೆ ಅದನ್ನು 10-15 ವರ್ಷಕ್ಕೆ ಅವನಿಗೆ ಕೊಟ್ಬಿಟ್ಟು ಅಲ್ಲಿ ನೀರಿಲ್ಲ, ಒಳಗಡೆ ಹೋದ್ರೆ ಮತ್ತೆ ಕಾಯಿಲೆಗಳಾಗಿ ಹೆಚ್ಚು ಕಮ್ಮಿಗಳಾಗಿರ್ತದೆ. ಅದಕ್ಕೆ ಕಾರಣ ಇವಾಗ ಕುಂದುಕೊರತೆ ಸಭೆಯಲ್ಲಿ CO madam ಅವ್ರಿಗೆ ತಿಳಿಸಿದ್ದೀವಿ. Bethamangala school government high school ಇರೋದ್ರಿಂದ ಸರ್ಕಾರಿ ಶಾಲೆಯನ್ನು ಉಳಿಸ್ಬೇಕು ಅಂದ್ರೆ ಯಾವುದನ್ನು ಉಳಿಸ್ತಾ ಇಲ್ಲ. ಕಾಮಗಾರಿ ಇವರು 1 ಕೋಟಿ ರೂಪಾಯಿದಲ್ಲಿ ಮಾಡ್ತಾರೆ, ಯಾವುದನ್ನ ಪಂಚಾಯತಿ ಆಕ್ಷನ್ ಪ್ಲಾನ್ ಮಾಡ್ತಾರೆ. ಆ 1 ಕೋಟಿ ರೂಪಾಯಿ ಮಾಡೋದೇನಂದ್ರೆ ಈ ಕಡೆ ವೆಂಕಟೇಶಪ್ಪ ಮನೆಯಿಂದ ತಿಮ್ಮಪ್ಪ ಮನೆ, ತಿಮ್ಮಪ್ಪ ಮನೆ ಅಂತ ವೆಂಕಟೇಶಪ್ಪ ಮನೆ, ಈ ಕಡೆ ಇದನ್ನು ಕೆಲಸ ಆಗಿರ್ತದೆ. ನ್ಯೂಟನ್ ರೋಡು PWD ಅಲ್ಲಿ ಆಗಿರೋದು NREG ಅಲ್ಲಿ ಅಂತ ಹೇಳ್ಬಿಟ್ಟು ಅಕ್ಸೆಪ್ಟ್ ಮಾಡ್ಕೊಂಡು ದುಡ್ಡು ಮಾಡಿದ್ದಾರೆ. ಆ ಥರ ಎಲ್ಲ ಕೂಡ ಬೋಗಸ್ ನಡೀತಾ ಇದೆ. ಇದಕ್ಕೆಲ್ಲ ಸೂಕ್ತ ಕ್ರಮ ತಗೋಬೇಕು. ಇಲ್ಲ ಅಂದ್ರೆ ಮೇಲಿನ CO ಅವ್ರ ಗಮನಕ್ಕೆ ತಂದಿದ್ದೀವಿ, ಅವ್ರು ನೋಡ್ತೀವಿ ಅಂತ ಹೇಳಿ ಅವ್ರೇನಾದ್ರು ನೋಡಿಲ್ಲ ಅಂತ ಹೇಳಿದಾಗ ನಮ್ಮ ಸಂಘಟನೆ ವತಿಯಿಂದ ಉಗ್ರ ಹೋರಾಟ ಮಾಡಿ ಇದಕ್ಕೆ ಪರಿಶೀಲನೆ ಮಾಡಿ ಒಂದು ದಾರಿ ತೆರೆಯೋದಕ್ಕೆ ಒಂದು ಪ್ರಯತ್ನ ಮಾಡ್ತೀವಿ.
ಸಾಕಾಗ್ತಿಲ್ಲ ವೆಹಿಕಲ್ ತಗೊಳಕ್ಕೂ ಏನಾದರೂ
ನಿಮ್ಮಲ್ಲಿ ದುಡ್ಡಿದ್ಯಾ? ಮತ್ತೆ ನೀವೇ ತಗೋಬೇಕು.
EMI option
ನೋಡಿ,
ದೊಡ್ಡೂರಿದೆ ಮೇಡಮ್, ದೊಡ್ಡೂರಿದೆ.
ನೀವೇ ಪ್ರೋತ್ಸಾಹ ಕೊಡ್ಬೇಕು. ನಿಮ್ದು ಓನ್ ಸಂಪನ್ಮೂಲ ಎಷ್ಟಿದೆ ನಿಮ್ದು ಆದಾಯ
ಆದಾಯ ಕರೆಕ್ಟಾಗಿ ವಸೂಲಿ ಮಾಡ್ಬೇಕು ಮೇಡಮ್, ಮಾಡೋದಿಲ್ಲ.
ಮಾಡ್ತೀವಿ.
ಬೇಕಾದಷ್ಟು ಆದಾಯ ಇದೆ
ನೀವ್ ಯಾಕೆ ರಿಕವರ್ ಮಾಡಲ್ಲ ಅದನ್ನ?
ಮೇಡಮ್. ನಾವು ಏನ್ ಬೇಕೋ ಅದಕ್ಕೆ ಸಪೋರ್ಟ್ ಇದೀವಿ.
ಎಷ್ಟು ಜನ ಇದ್ದಾರೆ ಬಿಲ್ ಕಲೆಕ್ಟರ್?
ಒಬ್ಬರೇ ಇದ್ದಾರೆ ಮೇಡಮ್.
ಅವ್ರ ಜೊತೆಗೆ ಉಳಿದವ್ರನ್ನ ಹಾಕಬೇಕು, ನೀವು ಕಲೆಕ್ಷನ್ ಮಾಡಿಸ್ಬೇಕು.
ಎಕ್ಸ್ಟ್ರಾ
ಅದು ಪ್ರಚಾರ ಕೊಡ್ತಿದ್ದೀರಾ? ಫೋನ್ ಪೇ ಎಲ್ಲ ಮಾಡಕ್ ಅವಕಾಶ ಇದೆ ಅಂತ ಜನ.
ಸರಿ ಮೇಡಮ್, ಅದು ಇನ್ನೂ ಅದು ಆಕ್ಟಿವೇಟ್ ಆಗಿಲ್ಲ ಅಂತ ಮೇಡಮ್. ಸಾರ್ 4-5 ಸತಿ ಓಡಾಡ
ಇಲ್ಲ ಇಲ್ಲ, ಫೋನ್ ಪೇ ಅವಕಾಶ ಇದೆ, ಆಕ್ಸೆಸ್ ಅಲ್ಲ. ಫೋನ್ ಪೇ ಇದೆ, ಫೋನ್ ಪೇಗೆ ಪ್ರಚಾರ ಕೊಡಿ. ಫೋನ್ ಪೇನಲ್ಲಿ ಎಲ್ಲಾರು ಕೊಟ್ಟಿದ್ರೆ ಆಯ್ತು. ಅವ್ರದ್ದು ಎಷ್ಟಿದೆ ಅಂದ್ಮೇಲೆ ಅವ್ರಿಗೆ ಕೊಟ್ಟು ನಿಮ್ ಫೋನಲ್ಲೇ ಪೇ ಮಾಡಿ ಅಂದ್ರೆ ಇದು ಮಾಡ್ತಾರೆ. ಟ್ರೈ ಮಾಡಿ. ಮಟ್ಟದಲ್ಲಿ ನಾವು ಒಂದು ಕುಂದುಕೊರತೆ ಸಭೆ ಮಾಡಬೇಕು ಅಂತ ನಮಗೆ ಸರ್ಕಾರದ ನಿರ್ದೇಶನ ಇದೆ. ಅದ್ರ ಮೇರೆಗೆ ನಾವು ಇವತ್ತು ಇಲ್ಲಿ ಬಂದು ಒಂದು ಮೀಟಿಂಗ್ ಮಾಡಿ ಜನರ ಕುಂದುಕೊರತೆಗಳನ್ನ ಆಲಿಸಿ ಬಹಳಷ್ಟು ಜನ ನಮ್ಮ ಮೆಂಬರ್ಸು ಮತ್ತೆ ಸಾರ್ವಜನಿಕರನ್ನು ಬಂದು ತಮ್ಮ ಕುಂದುಕೊರತೆಗಳನ್ನ ಹೇಳಿದ್ದಾರೆ. ಬಹಳಷ್ಟು ವಿಷಯ ನಾವು ಇತ್ಯರ್ಥ ಮಾಡೋಂಥ ಇದೆ. ಕೆಲವೊಂದು ಇಮಿಡಿಯೇಟ್ ಆಗಿ ನಾವು ಕ್ಲಿಯರ್ ಮಾಡ್ಬೋದು. ಒಂದು 25 ಅರ್ಜಿ ಈಗ ನಾನು ನೋಡ್ದಂಗೆ ಬಂದಿದೆ.
ಯಾವ ಇಲಾಖೆ?
ಎಲ್ಲ ಇಲಾಖೆದು ಇದೆ. ಹೆಚ್ಚು ನನಗೆ ತಹಸೀಲ್ದಾರ್ಗೆ ಹೋಗಂತ ಅರ್ಜಿಗಳೇ ಬಂದಿದೆ.
ಕಂದಾಯ.
ಒಂದು ಕಂದಾಯ, ರೋಡ್, ಗ್ರಾಮ ಇದರಲ್ಲಿ ಏನು ಹೊಲಗಳಿಗೆ ಹೋಗೋಕೆ ದಾರಿ ಇದೆ, ಅದ್ರ ಬಗ್ಗೆ ಕೇಳಿದ್ದಾರೆ. ಸರ್ವೆ ಆಗ್ಬೇಕಾಗಿರೋಂಥದ್ದು ಬಹಳಷ್ಟು ಅರ್ಜಿಗಳು ಬಂದಿದೆ, ಸರ್ವೆ ಬಗ್ಗೆ ಕೇಳಿದ್ದಾರೆ. ಮತ್ತೆ ಸ್ಮಶಾನದ ವಿಷಯಗಳು ಕೇಳಿದ್ದಾರೆ. ಆಮೇಲೆ ಕಾಲುವೆ ಒತ್ತುವರಿ ಇದೆ ಇಲ್ಲಿ, ಅದನ್ನು ಬಿಡಿಸ್ಕೊಡ್ಬೇಕು ಅಂತಾನೂ ಕೇಳಿದ್ದಾರೆ, ರಾಜಕಾಲುವೆ. ಸೊ ಇವನ್ನೆಲ್ಲ ನಾನು ಸರ್ವೆ ಡಿಪಾರ್ಟ್ಮೆಂಟ್ ಅವ್ರ ಹತ್ರ ಡಿಸ್ಕಸ್ ಮಾಡಿ ನಾವು ಡ್ರೈವ್ ಮಾಡಬೇಕು ಅಂತೂ ಇದೆ. DC ಅವರು ನಾನು ಡಿಸ್ಕಸ್ ಮಾಡಿದ್ದೀವಿ. ಒಂದು ಡ್ರೈವ್ ರೀತಿಯಲ್ಲಿ ಒಂದೊಂದಾಗಿ ಹಂತ ಹಂತವಾಗಿ ಮಾಡ್ಕೊಳ್ತಾ ಹೋದ್ರೆ ಅದು ಕ್ಲಿಯರ್ ಮಾಡೋಕ್ಕಾಗತ್ತೆ. ನಮ್ಮ ಜಿಲ್ಲೆಯಲ್ಲಿ ನಿಮಗೂ ಗಮನಕ್ಕಿರುತ್ತೆ, ಸರ್ವೇಯರ್ಸ್ ಇಲ್ಲ. ಹಾಗಾಗಿ ಇರೋಂಥವ್ರನ್ನೇ ಬಳಸಿ ನಾವು ಕೆಲಸಗಳನ್ನ ಮಾಡ್ತೀವಿ. ಹಾಗೆ ಒಂದು ಪ್ಲಾನ್ ಮಾಡ್ಕೊಂಡು ಹಂತ ಹಂತವಾಗಿ ಚಿಕ್ಕ ಚಿಕ್ಕದಾಗಿ ಮಾಡ್ಕೊಂಡು ಹೋಗೋಣ ಅಂತ ಒಂದು ಪ್ಲಾನ್ ಮಾಡ್ತೀವಿ. ಆದಷ್ಟು ಬೇಗ ನಾವು ಇದಕ್ಕೆಲ್ಲ ಒಂದು ಪರಿಹಾರ ಕಾಣ್ತೀವಿ.
ಮೇಡಮ್, ಈಗ ಸಾರ್ವಜನಿಕ
ಕೆಲವೊಂದು ನಾವು ಸರ್ಕಾರಕ್ಕೆ ಕಳಿಸ್ಬೇಕಿರುತ್ತೆ, ಕೆಲವೊಂದು ನಿರ್ಣಯಗಳು ಆಗಂತ ಇರ್ತವೆ.
ಅಲ್ಲ, ಅದು ವರ್ಷಾನುಗಟ್ಟಲೆ ಆಗಿದೆಯಲ್ಲ ಮೇಡಮ್.
ಈಗ ಹೌಸಿಂಗ್,
ಈಗ ಗೌಸನ್ ಕೆರೆ ಹಿಂದಗಡೆ ಕಸ,
ಈಗ ನೋಡಿ, ಹೌಸಿಂಗ್ ಕೇಳಿದ್ರು. ಹೌಸಿಂಗ್ದು ಸೈಟು ಒಂದು ಜಾಗ ಐಡೆಂಟಿಫೈ ಮಾಡಬೇಕು, ಯಾರಾದ್ರೂ ಮಾರಾಟಕ್ಕೆ ಕೊಡಕ್ ರೆಡಿ ಇದಾರ ಅಂತ ನೋಡ್ಬೇಕು. ಅವ್ರನ್ನ ಮನವೊಲಿಸಿ ನಿಮ್ಗೆ ಈ ರೇಟ್ ಕೊಡ್ತೀವಿ, ಇದಕ್ಕೆ ಒಪ್ಪಬೇಕು ಅಂತ ಒಪ್ಪಿಸ್ಬೇಕು. ಅದಕ್ಕೆಲ್ಲ ಅವ್ರನ್ನು ಕೈ ಜೋಡಿಸ್ತಾರೆ. ಆದ್ರೆ ಒಂದೇ ಸ್ವಲ್ಪ ಮನೆಗಳು ಕೊಡಕ್ಕಾಗಲ್ಲ. ಸೊ ಆ ಇದು ಏನು ವರ್ಕ್ ಆಗ್ಬೇಕಲ್ಲ, ಟೀಮ್ ವರ್ಕ್ ಅದು. ಸೊ ಅಧಿಕಾರಿಗಳು ಮತ್ತೆ ನಮ್ಮ ಗ್ರಾಮ ಪಂಚಾಯತಿ ಮೆಂಬರ್ಸು, ಅಧ್ಯಕ್ಷರು ಸೇರಿ ಮಾಡುವಂಥದ್ದು. ಹಾಗಾಗಿ ಅವರು ಆ ವಿಷಯಗಳು ನನ್ನ ಗಮನಕ್ಕೆ ತಂದಿದ್ದಾರೆ.
ಈ ಕಸ ವಿಲೇವಾರಿ ಬಗ್ಗೆ ಬಹಳ ವರ್ಷಗಳಿಂದ ಹೋರಾಟಗಳು ಸಹ ಮಾಡ್ತಾರೆ ಅಧ್ಯಕ್ಷರು.
ಅಲ್ಲ, ಘಟಕ ಬೇಕು ಅಂತ ಇದ್ದಾರೆ.
ಹೌದು, ಘಟಕ ಹಲವಾರು ವರ್ಷಗಳಿಂದ.
ಘಟಕ ಈಗಾಗಲೇ ಒಂದು ಆಗಿತ್ತು, ಬಟ್ ಅದು ನಿಮ್ಗೆ ಗೊತ್ತಿದೆ, ಹೈವೇಗೆ ಅಂತೇಳಿ ಹೋಗ್ಬಿಡ್ತು. ಕಟ್ಟಿರೋ ಬಿಲ್ಡಿಂಗು ನಮ್ದು ಡೆಮಾಲಿಷ್ ಮಾಡಿ ಅವ್ರು ಕಟ್ಟಬೇಕಾಯ್ತು. ಅದನ್ನು ನಾವು ಮಾಡಬೇಡಿ ಅನ್ನೋಂಥದ್ದಲ್ಲ. ಬಟ್ ಈಗ ಬೇರೆ ಕಡೆ ಐಡೆಂಟಿಫೈ ಮಾಡಿ ಮಾಡೋಕ್ಕೆ ಈಗ ತಹಸೀಲ್ದಾರ್ ಅವ್ರ ಜೊತೆ ಡಿಸ್ಕಷನ್ ಆಗಿದೆ ಅಂತ ಹೇಳ್ತಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ನಾನು ಫಾಲೋ ಅಪ್ ಮಾಡಿ ಆದಷ್ಟು ಬೇಗ ವ್ಯವಸ್ಥೆ ಮಾಡ್ತೀನಿ.
ಮೇಡಮ್, ಜಲಜೀವನ್
ಸ್ವಲ್ಪ ಕುಂಠಿತ ಆಯಿತು, ಇಲೆಕ್ಷನ್ ಆಯಿತು, ಆಮೇಲೆ ಒಂದು ಸ್ವಲ್ಪ ಟೈಮ್ ಆಗಲಿಲ್ಲ, ಬಟ್ ಈಗ ಶುರು ಆಗಿದೆ.
ಎಷ್ಟು ಕೆಲಸ ಆಗಿದೆ ಮೇಡಮ್?
ಇಲ್ಲ, ನಿಮಗೆ ಸ್ಟ್ಯಾಟಿಸ್ಟಿಕ್ಸ್ ನನ್ನ ಹತ್ರ ಇಲ್ಲ, ಬಟ್ ಶುರು ಮಾಡಿದ್ದೀವಿ.
ಮೇಡಮ್, ಓವರ್ ಆಲ್ ಜಿಲ್ಲೆಯಲ್ಲಾದ್ರೆ ಎಷ್ಟಾಗಿರ್ಬೇಕು?
ಅದು ಜಿಲ್ಲೆಯಲ್ಲಿ ಒಂದು 300 ಚಿಲ್ಲರೆ ಗ್ರಾಮಗಳಲ್ಲಿ ಮುಗ್ದಿದೆ. ಅಂದ್ರೆ ಮುಗಿಯೋ ಹಂತದಲ್ಲಿ 2 ಗ್ರಾಮದಲ್ಲಿ ಪೂರ್ತಿ ಮುಗಿಸಿ ಹ್ಯಾಂಡ್ ಓವರ್ ಆಗಿದೆ. ಈ ಬರೋ ಅಂತ ಈ ವಾರದಲ್ಲಿ ಒಂದು 6-7 ನನಗೆ ರೆಡಿ ಇದೆ ಹ್ಯಾಂಡ್ ಓವರ್ಗೆ. ಸೊ ರೆಗ್ಯುಲರ್ ಆಗಿ ರಿವ್ಯೂ ಮಾಡ್ತಾ ಇದ್ದೀವಿ. 2024 ಡಿಸೆಂಬರ್ವರೆಗೂ ನಮಗೆ ಟೈಮ್ ಇದೆ ವರ್ಕ್ ಮುಗಿಸೋಕೆ. ಹಾಗಾಗಿ ಅವನ್ನ ಹಂತ ಹಂತವಾಗಿ ಫಾಲೋ ಅಪ್ ಮಾಡಿ ನಾನು ಮುಗಿಸೋ ವ್ಯವಸ್ಥೆ ಮಾಡ್ತಾ ಇದ್ದೀನಿ. ಬಹಳಷ್ಟು ಜನ ಟೆಂಡರ್ದಾರು ಟೆಂಡರ್ ಹಾಕದೇ ಇರೋದನ್ನು ನಮಗೆ ಒಂದು ಸ್ವಲ್ಪ ಸಮಸ್ಯೆ ಇದೆ. ಬಟ್ ಈಗ ಜನರನ್ನ ಮನವೊಲಿಸಿ ಟೆಂಡರ್ ಹಾಕಿ, ಯಾಕಂದ್ರೆ ದುಡ್ಡು ವಾಪಸ್ ಬರಲ್ಲ, ನಮ್ಗೆ ಇನ್ ಟೈಮ್ ದುಡ್ಡು ಬರಲ್ಲ ಅನ್ನೋಂಥ ಒಂದು ಆತಂಕ ಇದೆ. ಈಗ ಆ ಆತಂಕನ ನಾವು ಕಡಿಮೆ ಮಾಡೋದು ಅಂದ್ರೆ ಯಾರ್ಯಾರು ವರ್ಕ್ ಮಾಡಿದ್ದಾರೆ ಅವ್ರಿಗೆ ಇನ್ ಟೈಮ್ ನಾವು ದುಡ್ಡು ಕೊಡೋಂಥದ್ದು ಎಲ್ಲ ಮಾಡ್ತಾ ಇದ್ದೀವಿ.
ಪ್ರತಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ.